ಎಲ್ಲ ಯಾರನ್ನ ಟ್ರೋಲ್ ಮಾಡ್ತಾರೆ? ಯಾರು ಸತ್ಯ ಹೇಳ್ತಿರ್ತಾರೆ ಅವ್ರನ್ನ ಟ್ರೋಲ್ ಮಾಡ್ತಿರ್ತಾರೆ. ಸೊ ನಾನು ಸತ್ಯ ಹೇಳ್ತಾ ಇದ್ದೀನಿ, ಸತ್ಯನ ಅರ್ಗಿಸ್ಕೊಳಕ್ ಆಗದೆ ಇರುವಂಥವ್ರು ಟ್ರೋಲ್ ಮಾಡ್ತಿದ್ದಾರೆ ಅನ್ನುವಂಥ ಸತ್ಯ ನನಗೆ ಅರ್ಥ ಆಗಿದೆ. ಅದಾದ ನಂತರ ನನ್ನ ಐಡಿಯಾಲಜಿಗೆ JDS ಹೊಂದ್ಕೊಳ್ಳಿಲ್ಲ. JDS BJP ಒಟ್ಟಿಗೆ ಮೈತ್ರಿಯನ್ನ ಮಾಡ್ಕೊಳ್ತು. ಆ BJP ಒಟ್ಟಿಗೆ ಮೈತ್ರಿಯನ್ನ ಮಾಡ್ಕೊಂಡಿದ್ದು ನನ್ನ ಕೈಲಿ ಸಹಿಸ್ಕೊಳಕ್ಕಾಗ್ಲಿಲ್ಲ. ಹಾಗಾಗಿ ನಾನು ಹೊರಗಡೆ ಬಂದೆ. ಸಿರನ್ ಮಾತ್ರ ಬಿಡಬಹುದು.
ಬಟ್ ಈಗ ಕುಮಾರಸ್ವಾಮಿ ಅವರು ಅದೇ ಈಗೆಲ್ಲ ಉಲ್ಟಾ ಮಾತಾಡ್ತಾ ಇದ್ದಾರೆ ಈಗ.
ಅದೇ ಅವ್ರ ಉಸಿರುವಳ್ಳಿ ಬಣ್ಣ ಗೊತ್ತಾಗ್ತಿದೆ. ನಾನು ಎಷ್ಟು ದಿನ JDS ಒಳಗಡೆ ಇದ್ದೆ ಅಷ್ಟು ದಿನವೂ ಕೂಡ ಕುಮಾರಸ್ವಾಮಿ ಅವ್ರ ಹತ್ರ ಸೆಕ್ಯುಲರ್ ಥಾಟ್ಗಳನ್ನೇ ಮಾತಾಡ್ಸಿದೀನಿ ಅನ್ನುವಂಥ ಹೆಮ್ಮೆ ಮತ್ತು ಖುಷಿ ನನಗಿದೆ.
ಎಷ್ಟು
ಅದು ಹಿಜಾಬ್ ಆಗಿರ್ಲಿ, ಹಲಾಲ್ ಆಗಿರ್ಲಿ, ಅಥವಾ ಬೇರೆ ಬೇರೆ ಇಶ್ಯೂಗಳು ಬಂದಾಗ ನಿಮ್ಗೆ ಗೊತ್ತು ಪೇಶ್ವೆ ಬ್ರಾಹ್ಮಣರ ಬಗ್ಗೆ ಮಾತಾಡಿದ್ದು, ಇವೆಲ್ಲವನ್ನ ನೋಡಿದಾಗ ಇದ್ದಷ್ಟು ದಿನ ಅಂತೂ ನಾನ್ ಪಕ್ಕದಲ್ಲಿ ಇದ್ದಷ್ಟು ದಿನ ಅಂತೂ JDS secular ಆಗಿ ತಪ್ಪ.
ಈಗ ಕುಮಾರಸ್ವಾಮಿ ಕಾಂಗ್ರೆಸ್ನಲ್ಲಿ ನಿಮ್ಮನ್ನು ಹೇಗೆ ರಿಸೀವ್ ಮಾಡಿದ್ರು? ಕೆಲವರೆಲ್ಲ ಅದನ್ನ MLC ಆಗಕ್ಕೆ ಬಂದರು ಅಂತೆಲ್ಲ ಮಾತಾಡ್ಕೊಂಡ್ರು. ಭಾರತದಲ್ಲಿ ಮುಸ್ಲಿಮರ ಪರಿಸ್ಥಿತಿ ಹೇಗಿದೆ ಅಂತ
ನಿಮಗ್ ಬೇರೆ ದೇಶ ಕೊಡ್ತೀವಿ ಹೋಗಿ ಅಂತ ಅಂದಾಗ್ಲೂ ಕೂಡ ನಮ್ಮ ತಾತ ಮುತ್ತಾತಂದ್ರು ಹುಬ್ಬುಲ್ ವತನ್ ಮಿನಲ್ ಈಮಾನ್ ಅಂದ್ರೆ ನಾವು ಇರುವ ತಾಯಿನೆಲ್ಲ ನಮಗೆ ಪ್ರೀತಿಸೋದು ಈಮಾನಿನ ಭಾಗ ಅಂತ ಹೇಳ್ಕೊಂಡು ನಾವು ಇದೇ ನೆಲದಲ್ಲಿ ಇರ್ತೀವಿ ಅಂತ ಹೇಳಿ ಇದೇ ನೆಲವನ್ನ ಪ್ರೀತಿಸ್ತಾ ಇಲ್ಲೇ ಇದ್ಬಿಟ್ಟಿದೀವಿ. ಪಾಕಿಸ್ತಾನ್ ಪಾಕ್ ಅಂದಾಗ ಅಜ್ಮೀರ್ ಪಾಕ್ ಅಲ್ವಾ ಅಂತ ಕೇಳಿದಂಥವ್ರು ನಾವು.
ಮತ್ತು
ಅಜ್ಮೀರ್ ಇರುವ ನೆಲ ಪಾಕ್ ಅಲ್ವಾ ಅಂತ ಕೇಳಿದಂಥವ್ರು ನಾವು.
ಟಿಪ್ಪು ಸುಲ್ತಾನ್ ಅಂತ ಹೇಳಿದಕ್ಕೆ ನನಗೆ ಈ ಪ್ರಶ್ನೆ ಅನಿಸ್ತಿದೆ. ಟಿಪ್ಪುವಿನ ಬಗ್ಗೆ ಭಾಳಷ್ಟು ಆರೋಪಗಳಿದೆ. ಅವನು ದೊಡ್ಡ ತುಂಬ ಮತಾಂಧ ಆಗಿದ್ದ, ಮತಾಂತರಗಳನ್ನು ಒಪ್ಲಿಕ್ಕಿದ್ದವ್ರನ್ನ ಕೊಲೆ ಮಾಡ್ತಿದ್ದ, ಎಷ್ಟೋ ಜನರು ಬ್ರಾಹ್ಮಣರನ್ನು ಕೊಲೆ ಮಾಡಿದ್ರು ಅಂತೆಲ್ಲ.
ಹೌದಾ? ಮತ್ತೆ ಟಿಪ್ಪು ಆಳಿದಂಥ ನೆಲ ಮಂಡ್ಯ, ಶ್ರೀರಂಗಪಟ್ಟಣದ ಸುತ್ತ ಅಷ್ಟೇ ಲೆಕ್ಕ ತಗೊಳ್ಳೋಣ, ಮೈಸೂರು, ಕೊಡಗು ಈ ಭಾಗದಲ್ಲೆಲ್ಲ ಮತ್ತೆ ಅದೆಲ್ಲ muslim ಎಂಟಿಟಿಗಳಾಗ್ಬಿಡ್ಬೇಕಾಗಿತ್ತು. ಪಿರಿಯಾಪಟ್ಟಣ ಟಿಪ್ಪು ಆಳಿದಂಥ ಒಂದು ಭಾಗ ಅದು ಕೂಡ. ಅಲ್ಲಿ ನಾವು ಮುಸಲ್ಮಾನರಿರೋದು ವೋಟರ್ಸ್ ಎಷ್ಟು ಗೊತ್ತಾ? 20,000 ವೋಟರ್ಸ್ ಇದೀವಿ. ಕೋಟೆ ಪಕ್ಕದಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇಟ್ಕೊಂಡಿದ್ದಾಗಿರ್ಲಿ, ಅದ ಮತ್ತೆ ಅಂದಾಗಿರ್ತೀರ ಹೊಡೆದು ಉರುಳಿಸಾಕ್ತಿದ್ದ ಸ್ವಾಮಿ.
ಮುಸ್ಲಿಮರು ನಿರೀಶ್ವರವಾದಿಗಳು, ಅವರು ಏಕದೇವತಾರಾಧಕರು ಅಲ್ವಾ?
ಹ್ಮ್
ವಿಗ್ರಹ ಆರಾಧನೆ ಮಾಡೋರೆಲ್ಲ ಕಾಫೀರರು, ಅವರನ್ನ ಮುಗಿಸ್ಬಿಡ್ಬೇಕು ಅಂತ ಕುರಾನ್ ಹೇಳಿದೆ.
ಹ್ಮ್ ಇವಾಗ ಹಂಗಾದ್ರೆ ನಾವ್ ಹೇಳ್ಬೋದಪ್ಪ, ಈಗ ಯಾರೋ ಹಿಂದೂಗಳಲ್ಲಿ ಒಂದು 10 ಜನ ಕಳ್ತನ ಮಾಡಿದ್ರು ಅಂತಂದ್ರೆ ಹಿಂದೂಗಳೆಲ್ಲ ಕಳ್ಳರು ಹೇಳಕ್ಕಾಗತ್ತಾ?
ಹೌದು.
ನೋ, ನೆವರ್ ಹೇಳ್ಬಾರ್ದು. ಏನ್ ಹಿಂದೂಯಿಸಮ್ ಹೇಳ್ಕೊಟ್ಟಿದ್ಯಾ ನೀವು ಕಳ್ತನ ಮಾಡಿ ಅಂತ?
ಪ್ರಿಯ ವೀಕ್ಷಕರೇ ನಮಸ್ಕಾರ. ಇವತ್ತು ನಮ್ಮ ಸ್ಟುಡಿಯೋದೊಬ್ಬ ವಿಶೇಷವಾದ ಯುವ ಸಾಧಕಿ ಅಂತಲೇ ಹೇಳ್ಬೋದು, najma Chikkanerale ಅವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಏನಂತ ಪರಿಚಯ ಮಾಡೋದು ನಿಮಗೆಲ್ಲ ಗೊತ್ತೇ ಇರುತ್ತೆ. ಅವರು ಈಗ ಸದ್ಯ ಯುವ ರಾಜಕಾರಣಿ, ಹಿಂದೆ ನಿರೂಪಕಿಯಾಗಿದ್ದರು, ಒಬ್ಬ ಕವಿಯತ್ರಿ, ಸಾಮಾಜಿಕ ಹೋರಾಟಗಾರ್ತಿ, ಒಳ್ಳೆ ಓದುಗಳು, ಇಷ್ಟೆಲ್ಲ ಒಬ್ಬ ಬಹುಮುಖ ಪ್ರತಿಭೆ ಇರುವ najma ಅವರು, ಅವ್ರ ಬದುಕು ಹೇಗಿದೆ, ಅವರ ಹೋರಾಟದ ಬದುಕು ಹೇಗಿದೆ, ಮತ್ತು ಅವರ ರಾಜಕೀಯ ಜೀವನ ಹೇಗಿದೆ ಅನ್ನೋದು ಇದನ್ನೆಲ್ಲ ಒಂದಿಷ್ಟು ತಿಳ್ಕೊಳ್ಳೋಣ. ನಮಸ್ಕಾರ najma, ಹೇಗಿದ್ದೀರಿ?
ನಮಸ್ತೆ, ನಾನ್ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ. ನಾನು ಸುಮಾರು ಒಂದು 10 ವರ್ಷದಿಂದ ಗೊತ್ತು ನಿಮ್ಮ ಬಗ್ಗೆ ನಾನು ಗಮನಿಸ್ತಾನೆ ಇರ್ತೀನಿ.
ಹೌದು.
ಎಷ್ಟೊಂದು ಲೈಫಲ್ಲಿ ಟರ್ನ್ಗಳನ್ನು ತಗೋತಾ ಇರ್ತೀರ ನೀವು.
<laughs> ಇಲ್ಲ, ನನ್ನನ್ನ ತುಂಬಾ ಚಿಕ್ಕವಳಿದ್ದಾಗ ನಾನು ಸಮಾಜಕ್ಕೆ ತೆರೆದುಕೊಂಡಿರೋದ್ರಿಂದ ನನ್ನ ಬದುಕಿನ ಪ್ರತಿಯೊಂದು ಟರ್ನ್ಗಳು ಕೂಡ ಸಮಾಜಕ್ಕೆ ಮತ್ತು ನನ್ನ ಸುತ್ತ ಇರೋರಿಗೆ ಅಥವಾ ನನ್ನ ಜೊತೆಗಿರೋರ್ಗೆಲ್ರಿಗೂ ಗೊತ್ತಿರುತ್ತೆ.
ಹೌದೌದು, ಒಳ್ಳೆ.
ಹಾಗೆ
ನಾನು ನಿಮ್ಮ ನಿರೂಪಣಾ ಕಾರ್ಯಕ್ರಮ ನೋಡಿದ್ದೀನಿ. ಅವಾಗ ರೇಡಿಯೋ ಜಾಕಿ ಆಗಿದ್ರಿ, ಕವಯತ್ರಿ ಆಗಿದ್ರಿ, ಸಾಮಾಜಿಕ ಹೋರಾಟಗಳಲ್ಲಿ ಬಹುತೇಕ ಸ್ತ್ರೀ ಪರವಾದ ಈಗ ಒಂದು ರಾಜಕೀಯ ಜೀವನದಲ್ಲಿದೆ.
<laughs> ಹೌದು
ಯಾಕೆ ಈ ಒಂದಿಷ್ಟು ಈ ಥರ ಟರ್ನ್ ತಗೊಳ್ತಾರೆ? ನೀವು ಓದಿದ್ದು ಆಯುರ್ವೇದಿಕ್ ಮೆಡಿಕಲ್ ಅನ್ಸುತ್ತೆ.
ಹೌದು,
ಒಬ್ಬ ಡಾಕ್ಟರ್ ಆಗಿದ್ಕೊಂಡು ವೈದ್ಯ ಆಗಿದ್ಕೊಂಡು ಆರಾಮ್ ಜೀವನ ಮಾಡ್ಬೋದಿತ್ತಲ್ಲ.
<laughs> ಹಾಗಂತಲ್ಲ, ಬದುಕಲ್ಲಿ ಟರ್ನ್ಗಳು ಅಂತ ಅಂದ್ರೆ ರೇಡಿಯೋ ಜಾಕಿಂಗ್ ಮಾಡೋದು, ನಿರೂಪಣೆ ಮಾಡೋದು ನನ್ನ ಹಾಬಿ. ಮತ್ತೆ ಅದು ಆ ಹೊತ್ತಿಗೆ ಓದ್ತಾ ಇರುವಂಥ ಸಂದರ್ಭದಲ್ಲಿ ನನ್ನ ಆದಾಯದ ಮೂಲವೂ ಕೂಡ ಆಗಿತ್ತು. ಎರಡನೇದಾಗಿ ಕವಿತೆಗಳನ್ನ ಬರೆಯೋದು ಅಥವಾ ಲೇಖನಗಳನ್ನ ಬರೆಯುವಂಥದ್ದು ನನ್ನ ಅಭ್ಯಾಸ. ನನ್ನ ಅಭಿವ್ಯಕ್ತಿಯ ಒಂದು ಮೂಲ ಮಾಧ್ಯಮ ಯಾವುದು ಅಂತ ಹೇಳಿದ್ರೆ ಅದು ನನ್ನ ಕವಿತೆಗಳು ಮತ್ತು ಬರಹಗಳು. ಹಾಗಾಗಿ ನಾನು ಕವಯತ್ರಿ ಮತ್ತೆ ಬರಹಗಾರ್ತಿ. ಇನ್ನು ಉಳಿದ ಹಾಗೆ ಹೋರಾಟ ಅನ್ನುವಂಥದ್ದು ನನ್ನ ಜೀವಾಳ ಮತ್ತು ನನ್ನ ಜೀವ, ನನ್ನ ಸ್ವಂತಿಕೆ ಇರೋದೇ ನನ್ನ ಹೋರಾಟಗಳಿಂದ. ಸೊ ಹೋರಾಟಗಳ ಮುಂದುವರಿದ ಭಾಗವಾಗಿ ರಾಜಕೀಯದಲ್ಲಿದ್ದೀನಷ್ಟೇ.
ಈ ರಾಜಕೀಯ ಕ್ಷೇತ್ರದಲ್ಲಿ ನೀವು ಸದಾ ಟ್ರೋಲ್ ಆಗ್ತಾ ಇರ್ತೀರಿ. ನಿಮ್ಗೆ ಇದೊಂಥರ ಅಭದ್ರತೆ, ಒಂಥರ ಕಿರಿಕಿರಿ ಅಂತ ಅನ್ಸಲ್ವಾ?
ಪ್ರತಿದಿನ ರಾಹುಲ್ ಗಾಂಧಿ ಅವರು ಟ್ರೋಲ್ ಆಗ್ತಾರೆ, ಪ್ರತಿದಿನ ಸಿದ್ದರಾಮಯ್ಯ ಅವರು ಟ್ರೋಲ್ ಆಗ್ತಾರೆ, ಪ್ರತಿದಿನ ಇವತ್ತು ಜೀವಂತ ಇಲ್ಲದೆ ಇರುವಂಥ ಇಂದಿರಾ ಗಾಂಧಿ ಅವರನ್ನು ಟ್ರೋಲ್ ಮಾಡ್ಲಾಗತ್ತೆ. ನಾವು ನೀವೆಲ್ಲ ಯಾವ ಲೆಕ್ಕ? ಸೊ ಯಾರು ಬೆಳೀತಾ ಇದ್ದಾರೆ ಅವ್ರನ್ನ ಕಾಲು ಎಳಿಲೇಬೇಕು. ಸಿದ್ಧಾಂತದ ಮೂಲಕ, ವಿಚಾರಗಳ ಮೂಲಕ ಎದುರಿಸೋದಕ್ಕೆ ಆಗದೆ ಇರುವಂಥವ್ರ ಕೊನೆಯ ಅಸ್ತ್ರ ಯಾವುದು ಅಂತ ಅಂದ್ರೆ ಟ್ರೋಲ್ ಮಾಡೋದು, ಚಾರಿತ್ರ್ಯ ಹರಣ ಮಾಡೋದಕ್ಕೆ ಪ್ರಯತ್ನ ಪಡೋದು, ಅಥವಾ ಬೇರೆ ಬೇರೆ ವಾಮ ಮಾರ್ಗಗಳನ್ನ ಹಿಡಿಯೋದು. ಆ ವಾಮ ಮಾರ್ಗಗಳನ್ನ ಟ್ರೋಲ್ ಆರ್ಮಿಗಳು, ಬಿಜೆಪಿಯ IT cell ಅವರು ಮಾಡ್ತಾ ಇರ್ತಾರೆ. ನಾನು ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಅಂದ್ರೆ ನಿಮ್ಗೆ ಯಾವತ್ತೂ ಅದು ಕಿರಿಕಿರಿ, ಅಭದ್ರತೆ, ರಿಸೀವ್ ಮಾಡ್ತಾ ಇಲ್ಲ ಅನ್ನೋದು ಬಂದಾಗ ತುಂಬ ಡಿಸ್ಟರ್ಬ್ ಆಗಿ ಅವ್ರ ಪಾಡಿಗೆ ಅವ್ರು ಇದ್ಬಿಡ್ತಾರೆ. ಆ ಥರದ್ದು ನಿಮ್ಗೆ ಯಾವತ್ತೂ ಅನ್ಸಿಲ್ವಾ ಡಿಸ್ಟರ್ಬೆನ್ಸ್?
ಆ ಥರ ಡಿಸ್ಟರ್ಬೆನ್ಸ್ ಆಗದೆ ಇರೋದಕ್ಕೆ ನನ್ನ ಸುತ್ತ ಇರುವಂಥ ಜನ ಕೂಡ ಕಾರಣ. ತುಂಬಾ ಜನ ವೈಚಾರಿಕತೆ ಉಳ್ಳಂಥವ್ರು, ಹಿರಿಯರು ನಂಗೆ ಸದಾಕಾಲ ಮಾರ್ಗದರ್ಶನ ಮಾಡ್ತಾ ಇರ್ತಾರೆ. ನಾನು ಇದರಿಂದ ಎಲ್ಲ ಆ ಟ್ರೋಲ್ಗಳನ್ನ ನೋಡ್ಲೇಬೇಡ, ನೀನ್ ಆರಾಮಾಗಿರು ಅನ್ನುವಂಥ ಒಂದು ಬುದ್ಧಿಶಕ್ತಿಯನ್ನ ಮತ್ತೆ ಒಂದು ಮಾರ್ಗದರ್ಶನ ಯಾವಾಗ್ಲೂ ನನಗೆ ತುಂಬ್ತಾ ಇರ್ತಾರೆ. ಸೊ ಹಂಗಾಗಿ ನನಗೆ ಅವೆಲ್ಲ ತೀರಾ ತಲೆ ಕೆಡಿಸ್ಕೊಳ್ಳೋ ವಿಷಯಗಳು ಅಂತ ನನಗೆ ಅನ್ಸಲ್ಲ. ಯಾಕಂದ್ರೆ ಎಲ್ರನ್ನೂ ಟ್ರೋಲ್ ಮಾಡ್ತಾ ಇರ್ಬೇಕಾದ್ರೆ ಎಲ್ಲ ಯಾರನ್ನ ಟ್ರೋಲ್ ಮಾಡ್ತಾರೆ, ಯಾರು ಸತ್ಯ ಹೇಳ್ತಿರ್ತಾರೆ ಅವ್ರನ್ನ ಟ್ರೋಲ್ ಮಾಡ್ತಿರ್ತಾರೆ. ಸೊ ನಾನು ಸತ್ಯ ಹೇಳ್ತಾ ಇದ್ದೀನಿ, ಸತ್ಯನ ಅರ್ಗಿಸ್ಕೊಳಕ್ ಆಗದೆ ಇರುವಂಥವ್ರು ಟ್ರೋಲ್ ಮಾಡ್ತಿದ್ದಾರೆ ಅನ್ನುವಂಥ ಸತ್ಯ ನನಗೆ ಅರ್ಥ ಆಗಿದೆ. ಹಾಗಾಗಿ ನಾನು ಕೂಲ್, ಕಾಮ್, ರಿಲ್ಯಾಕ್ಸ್ ಆಗಿ ಯಾವಾಗ್ಲೂ ಇರ್ತೀನಿ.
ಆ ಮಹಿಳೆಯರಿಗೆ, ಅದರಲ್ಲೂ muslim ಒಬ್ಬ ಯುವತಿಯಾಗಿ ಮಹಿಳೆಯರಿಗೆ ರಾಜಕೀಯ ಬದುಕು ಹೇಗೆ ಅನ್ಸುತ್ತೆ?
ಕಷ್ಟ ಇದೆ ಖಂಡಿತವಾಗ್ಲೂ ಕೂಡ. ನಿಜ ಹೇಳ್ಬೇಕು ಅಂತ ಅಂದ್ರೆ ರಾಜಕೀಯದ ಇವತ್ತಿನ ವಾತಾವರಣ ಏನಿದೆ ಇದು ತೀರಾ ಕಲುಷಿತ ಆಗಿದೆ. ಅದು muslim ಮಹಿಳೆಯರಿಗೆ ಅಂತ ಅಲ್ಲ, ಎಲ್ಲ ಮಹಿಳೆಯರಿಗೂ ಕೂಡ ಒಂದ್ ರೀತಿ ಅನ್ಸೇಫ್ ಫೀಲ್ ಅನ್ನ ಹುಟ್ಟಾಕಿದೆ. ನೋಡಿ, ನಿನ್ನೆ ಮೊನ್ನೆ ಒಂದು ಇಶ್ಯೂ ಆಗಿದೆ, ಒಂದು ಇವಾಗ ನಡೀತಾ ಇರುವಂತಹ ಇಶ್ಯೂ. ಈ ಇಶ್ಯೂನಲ್ಲಿ ರಾಜಕೀಯದಲ್ಲಿರುವಂತಹ ಎಲ್ಲ ಹೆಣ್ಮಕ್ಳ ಬಗ್ಗೆನೂ ಕೂಡ ಒಂದು ಕಾಮಾಲೆ ಕಣ್ಣಲ್ಲಿ ನೋಡುವಂತಹ ವಾತಾವರಣ ಸೃಷ್ಟಿಯಾಗಿದೆ. ಸೊ ಈ ತರಹದ ಮನೋವೃತ್ತಿಗಳು ರಾಜಕಾರಣದಲ್ಲಿ ಹೆಚ್ಚಾಗ್ತಾ ಹೋಗ್ತಾ ಇರೋದು, ಜೊತೆಗೆ ಮಹಿಳೆಯರಿಗೆ ಈ ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ ಹೆಂಡ, ಹಣ ಇವುಗಳ ಹೊಳೆ ಹರಿತಾ ಇರುವಂಥದ್ದು, ಇವೆಲ್ಲವನ್ನ ನೋಡಿದಾಗ ಮಹಿಳೆಯರಿಗೆ ತೀರಾ ಅನ್ಸೇಫ್ ಆಗಿರುವಂತಹ ಒಂದು ವಾತಾವರಣ ರಾಜಕೀಯದಲ್ಲಿ ಸೃಷ್ಟಿಯಾಗಿದೆ. ಬಟ್ ಆಶಾದಾಯಕ ಅನ್ನೋ ಹಾಗೆ ಇವತ್ತಿನ ಒಂದಷ್ಟು ಬದಲಾವಣೆಗಳನ್ನು ನೋಡಿದಾಗ, ಹೆಣ್ಣು ಮಕ್ಕಳ ಪರವಾಗಿ ಸರ್ಕಾರ ನಿಂತಿದ್ದೆಲ್ಲ ನೋಡಿದಾಗ ಖಂಡಿತವಾಗ್ಲೂ ಇದನ್ನ ಸೇಫ್ ಮಾಡುವಂತಹ ಸಾಧ್ಯತೆಗಳು ಹೆಣ್ಣು ಮಕ್ಕಳೇ ಮಾಡಬಹುದಾಗಿದೆ. ಹೆಣ್ಮಕ್ಳ ಕೈಯಲ್ಲಿ ಪವರ್ ಇರುವಂತಹ ಹೆಣ್ಮಕ್ಳು ಮತ್ತೆ ಯಾರಿಗೆ ಸ್ವಲ್ಪ ಧೈರ್ಯ ಇದೆ, ಬದಲಾವಣೆಯನ್ನು ತರೋದಕ್ಕೆ ಬಯಸ್ತಾರೆ ಅಂಥವರೆಲ್ಲ ಓಪನ್ ಅಪ್ ಆದ್ರೆ ಈ ಎನ್ವಿರಾನ್ಮೆಂಟ್ ಅನ್ನ ಸೇಫ್ ಮಾಡುವಂತ ಸಾಧ್ಯತೆ ಕೂಡ ಇದೆ.
ಒಂದು ಕುಟುಂಬ ರಾಜಕಾರಣ ಅನ್ನೋ ಥರದ್ದಾಗ್ಬಿಟ್ಟಿದೆ. ಸಾಮಾನ್ಯ ಕುಟುಂಬದಿಂದ ಬಂದವರು, ಬಡ ಕುಟುಂಬದಿಂದ ಬಂದವರು ಚುನಾವಣೆಗೆ ಸ್ಪರ್ಧಿಸೋದು ಭಾಳ ಕಷ್ಟ. ಚುನಾವಣೆ ಅನ್ನೋದು ಒಂದು ಬಿಸ್ನೆಸ್ ಆಗ್ಬಿಟ್ಟಿದೆ. ಅಂಥದ್ರಲ್ಲಿ ನೀವು ತುಂಬ ಸಾಮಾನ್ಯ ಕುಟುಂಬದಿಂದ ಬಂದು ಈ ಫೈಟ್ ಮಾಡೋದಿದೆಯಲ್ಲ, ಸವಾಲುಗಳನ್ನ ಎದುರಿಸೋದಿದೆಯಲ್ಲ, ಹೇಗನ್ಸುತ್ತೆ ನಿಮಗೆ?
ಅಲ್ಲ, ಇದು ಕಹಿಯಾದ್ರೂ ಕೂಡ ಕಹಿಯಾದ ಸತ್ಯ ಇದು, ಇದನ್ನ ಒಪ್ಕೊಳ್ಳೇಬೇಕು. ಆದ್ರೆ ಅದಕ್ಕೂ ಮೀರಿದ್ದು ಒಂದಿದೆ, ಜನ ಗಮನಿಸ್ತಿದ್ದಾರೆ. ಬರೀ ದುಡ್ಡಿಂದ ನಡೆಯೋದಾಗಿರ್ತಿದ್ರೆ ಇವತ್ತು ಅಂಬಾನಿ, ಅದಾನಿ ತರಹದವರೆಲ್ಲ ಎಲ್ಲಿರ್ಬೇಕಾಗಿತ್ತು? ಲೋಕಸಭೆನಲ್ಲಿ ಕೂತ್ಕೊಂಡಿರ್ಬೇಕಾಗಿತ್ತು. ಆದ್ರೆ ಅವ್ರುಗಳಿಗೆ ಯಾಕೆ ಚುನಾವಣೆ ಎದುರಿಸಕ್ಕಾಗ್ತಿಲ್ಲ ಅಂತ ಹೇಳಿದ್ರೆ ಜನ ಹಣವನ್ನ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಾರೋ, ಹೌದು, ಅಫ್ಕೋರ್ಸ್ ಅದೊಂದು
ಅಲ್ಲ, ಅವರು ಅಫ್ಕೋರ್ಸ್ ದುಡ್ಡಿರೋದ್ರಿಂದ ಅವರು MLC ಆಗಿ
ಹೌದು, ಅದೊಂದು ರಿಯಾಲಿಟಿಯನ್ನು ಅಕ್ಸೆಪ್ಟ್ ಮಾಡ್ಕೊಂಡ್ರು ಕೂಡ ಇನ್ನೊಂದು ಆಶಾದಾಯಕವಾದಂಥದ್ದು ನೋಡೋಣ, ಪಾಸಿಟಿವ್ ಸೈಡ್ ನೋಡೋಣ. ಈಗ ಸಸಿಕಾಂತ್ ಸೆಂಥಿಲ್ ಅವರು DC ಆಗಿದ್ದಂಥವ್ರು, ಬರಿಗೈಯಲ್ಲಿ ಜಿಲ್ಲಾಧಿಕಾರಿ ಹುದ್ದೆಗೆ, IAS ಹುದ್ದೆಗೆ ರಾಜೀನಾಮೆಯನ್ನ ಕೊಟ್ಟು ಹೊರಬಂದಂಥವ್ರು. karnataka ದಲ್ಲಿ ಇವತ್ತೇನ್ ಕಾಂಗ್ರೆಸ್ ಸರ್ಕಾರ ಇದೆ ಅದರ ಗೆಲುವಿನ ರೂವಾರಿಯಾಗಿ ಗ್ಯಾರಂಟಿ ಯೋಜನೆಗಳನ್ನ ಮಾರ್ಪಡಿಸಿ ಆ ವಾರ್ ರೂಮ್ ಅನ್ನ ಹ್ಯಾಂಡಲ್ ಮಾಡಿದವರು. ಜೊತೆಗೆ AICCI 24ರ ಎಲೆಕ್ಷನ್ ಮ್ಯಾನೇಜ್ಮೆಂಟ್ ಅನ್ನ ಕೂಡ ಅವರೇ ಮಾಡ್ತಾ ಇದ್ದಾರೆ. ಅಂಥವ್ರು ತಮಿಳ್ನಾಡಿನ ತಿರುವಳ್ಳೂರ್ ಅಂತ ಒಂದು ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ ನಿಂತು ನಮ್ಮಂತೆ ಅವರು ಸಾಮಾನ್ಯ ಕುಟುಂಬದಿಂದ ಬಂದವರು.
ಅಲ್ಲ, ಅವರು DC ಆಗಿದ್ರು.
ಹೌದು,
DC ಅನ್ನೋದು ಕೂಡ ಒಂದು ಅಧಿಕಾರದ ಇದದು ದಂಡ.
ಹಂಗಂತ ನೀವು ಹಣವನ್ನು ಕೇಳಿದ್ರಲ್ಲ, ಈಗ ನಮ್ಗೆ ನಾನೊಬ್ಳು ಸಾಮಾಜಿಕ ಹೋರಾಟಗಾರ್ತಿಯಾಗಿ ನನ್ನ ಹೆಸರು ಮಾಡಿದ್ದೀನಿ ಅಥವಾ ಹಾ
ಅಲ್ಲ, ಸುಮ್ಮನೆ ಒಂದು ಕಲ್ಪನೆ ಮಾಡ್ಕೊಳ್ಳಿ, ನೀವೊಬ್ಬ ಯಾವ ಒಬ್ಬ ಮಿನಿಸ್ಟರ್ ಮಗಳು, ಒಬ್ಬ MLA ಮಗಳು ಆಗಿದ್ರೆ ಈ ಟೈಮಲ್ಲಿ ನೀವು ಎಲ್ಲಿರ್ತಿದ್ರಿ, ಹೆಂಗೆ ಏನು ಮಾಡ್ತಿದ್ರಿ ಅಂತ. ಈಗ ನೀವು ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದೀರಾ
ಇಲ್ಲ, ಅದು ಅದೇ ಏನ್ ಅನ್ಸುತ್ತೆ, ನಾನು ಆ ಥರದ ಇಮ್ಯಾಜಿನೇಷನ್ಗೂ ಹೋಗಲ್ಲ. ಯಾಕೆ ಅಂತ ಹೇಳಿದ್ರೆ ನನ್ಗೆ ತುಂಬಾ ಖುಷಿ ಇದೆ, ನಾನು ಅಂಥವ್ರ ಮನೇಲಿ ಹುಟ್ಟಿಲ್ಲ, ನಾನು ಜನರ ಪರವಾಗಿ ಹೋರಾಡೋದಕ್ಕೆ ಹುಟ್ಟಿದ್ದೀನಿ.
ಅಲ್ಲ, ನೀವು ಇಮ್ಯಾಜಿನೇಷನ್
ನಾನು ಜನರ ಪರವಾಗಿ ಹೋರಾಡೋದಕ್ಕೆ ಒಬ್ಬ ಜನಸಾಮಾನ್ಯನ ಮನೇಲಿ ಹುಟ್ಟಿದ್ದೀನಿ. ಸೊ ಈ ಹೋರಾಟಗಳೇನೆ ಒಂದಿನ ನಮ್ಮನ್ನ ಅಲ್ಲಿಗೂ ತಗೊಂಡು ಹೋಗಿ ಕೂರ್ಸುತ್ತೆ ಅನ್ನುವಂಥ ನಂಬಿಕೆ ಇದೆ. ಸಿದ್ದರಾಮಯ್ಯ ಅವರು ಯಾವ MLA MP ಮಗ ಆಗಿ ಹುಟ್ಟಿದ್ರು?
ಅಲ್ಲ, ಆ ಕಾಲ ಬೇರೆ, ಅದು ಸಮಾಜವಾದ ಕಾಲ. ಅವಾಗ ಯಾವಾಗ ಮೊದಲು ಸ್ವಾತಂತ್ರ್ಯೋತ್ತರದ ಈಗ ಇದೆಯಲ್ಲ,
ಇವಾಗ ಮತ್ತೆ ಇನ್ 5 ವರ್ಷ ಬರ್ದಿಟ್ಕೊಳ್ಳಿ, ಇನ್ 5 ವರ್ಷದಲ್ಲಿ ಯಾವ ತರಹ ರೈಟಿಸ್ಟ್ ಐಡಿಯಾಲಜಿ ಅನ್ನುವಂಥದ್ದು ಬೆಳೀತಾ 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 ಅವ್ರು ಯಾವತ್ತಾದ್ರೂ ರೈಟಿಸ್ಟ್ಗಳು ಬಿಜೆಪಿ ಅವರು ಅವ್ರ ಐಡಿಯಾಲಜಿ ಇರೋರ್ನ ಬಿಟ್ಟು ಬೇರೆಯವ್ರಿಗೆ ಟಿಕೆಟ್ ಕೊಡೋದಿಲ್ಲ, ಹೌದಲ್ವಾ? ಹಾಗೇನೆ ಇನ್ನೊಂದು 5 ವರ್ಷದಲ್ಲಿ ಇನ್ನೊಂದ್ ತರದ ಸಮಯ ಬರುತ್ತೆ, ಹಣ ಇವೆಲ್ಲ ಬದಿಗೊತ್ತಿ ಯಾರು ಲೆಫ್ಟ್ ಐಡಿಯಾಲಜಿಯನ್ನ ಅಥವಾ ಪ್ರಗತಿಪರವಾದಂತಹ ಸಮಾಜವಾದವನ್ನ ಯಾರು ಪ್ರತಿಪಾದನೆ ಮಾಡ್ತಾರೆ, ಸಮಾಜಕ್ಕೆ ಜನರಿಗೆ ಹತ್ರ ಆಗುವಂತಹ ಒಂದು ಐಡಿಯಾಲಜಿನ ಯಾರು ಪ್ರಾಪಗೇಟ್ ಮಾಡ್ತಾರೆ, ಆ ಐಡಿಯಾಲಜಿ ಅನ್ನುವಂಥದ್ದು ಮೇಲೇಳುತ್ತೆ. ಖಂಡಿತವಾಗ್ಲೂ ಸಮಾಜಕ್ಕೋಸ್ಕರ ಹೋರಾಟ ಮಾಡ್ತಿರೋ ನಮ್ಮಂಥವ್ರಿಗೂ ಒಂದು ಕಾಲ ಖಂಡಿತವಾಗ್ಲೂ ಬರುತ್ತೆ.
JDS ಪಕ್ಷದಿಂದ ಈ ಕಾಂಗ್ರೆಸ್ ಬಂದಿದ್ರಿ, ಹೇಗೆ, ಯಾಕೆ ಈ JDS ಇಂದ ಕಾಂಗ್ರೆಸ್ ಬಂದ್ರಿ?
ಇಲ್ಲ, ನನ್ನ ಕುಟುಂಬ JDS ಅಲ್ಲಿತ್ತು ಬೇಸಿಕ್ಲಿ.
ಹಾಂ,
ನನ್ನ ಕುಟುಂಬದಲ್ಲಿ 2 ಬಾರಿ ಅಂದ್ರೆ 2 ಟರ್ಮ್ ಪಂಚಾಯತಿ ಅಧ್ಯಕ್ಷೆ ಆಗಿದ್ರು ನನ್ನ ದೊಡ್ಡಮ್ಮ. ಮತ್ತೆ ನನ್ನ ಮನೆಯಲ್ಲಿ ಮುಂಚೆಯಿಂದಲೂ ಕೂಡ ಅದು ಪಂಚಾಯತಿ ಎಲೆಕ್ಷನ್ ಆಗಿರ್ಲಿ, ಹಾಲಿನ ಡೈರಿ ಎಲೆಕ್ಷನ್ ಆಗಿರ್ಲಿ, ಅಥವಾ VSSN elections ಆಗಿರ್ಲಿ, ಇದ್ರಲ್ಲೆಲ್ಲ ನಮ್ಮ ಪಾಲುದಾರಿಕೆ ಜಾಸ್ತಿ ಇರ್ತಾ ಇತ್ತು. ನಮ್ಮ ತಾಲೂಕಲ್ಲಿ JDS ಅಂತ ಅಂದ್ರೆ ನಮ್ದು ಒಂದು ಮುಸಲ್ಮಾನರು ಯಾರು ಪ್ರಬಲರಾಗಿದ್ದಾರೆ ಅಂತ ಅಂದ್ರೆ ನಮ್ದೊಂದು ಕುಟುಂಬ ಕೂಡ ಪ್ರಬಲವಾದಂಥ JDSಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಂಥ ಕುಟುಂಬ. ಸೊ ಹಾಗಾಗಿ ನನಗೆ ಇವಾಗ ನಾನೊಬ್ಳು ಮೈನಾರಿಟಿ ಆಗಿ ಒಬ್ಳು muslim ಹೆಣ್ಮಗಳಾಗಿ ಹೊರಗಡೆ ಬರೋದೇ ಕಷ್ಟ. ಅಂಥದ್ರಲ್ಲಿ ನನಗೆ ನನ್ನ ಕುಟುಂಬ ರಾಜಕೀಯ ಮಾಡಬೇಕು ಅಂತ ನಾನೊಂದು ಇಂಟ್ರೆಸ್ಟ್ ತೋರಿಸಿದಾಗ ನಾನು ಅಫ್ಕೋರ್ಸ್ ನನ್ನ ಕುಟುಂಬ ಯಾವ ಪಕ್ಷದಲ್ಲಿದೆ ಅದೇ ಪಕ್ಷದಲ್ಲಿ ಇರಬೇಕಾಗಿತ್ತು. ಅದಾದ ನಂತರ ನನ್ನ ಐಡಿಯಾಲಜಿಗೆ JDS ಹೊಂದ್ಕೊಳ್ಳಿಲ್ಲ, JDS BJP ಒಟ್ಟಿಗೆ ಮೈತ್ರಿಯನ್ನ ಮಾಡ್ಕೊಳ್ತು. ಆ BJP ಒಟ್ಟಿಗೆ ಮೈತ್ರಿಯನ್ನ ಮಾಡ್ಕೊಂಡಿದ್ದು ನನ್ನ ಕೈಲಿ ಸಹಿಸ್ಕೊಳಕ್ಕಾಗ್ಲಿಲ್ಲ. ಹಾಗಾಗಿ ನಾನು ಹೊರಗಡೆ ಬಂದೆ.
HDK Kumaraswamy ಅವರು JDS ಏನು ಅಂತ ಮೊದಲೇ ಗೊತ್ತಿರೋದು, ಒಂಥರ ಉಸಿರು ಒಳಗಿದ್ದಂಗೆ ಅವರು ಬಣ್ಣ ಬದಲಾಯಿಸ್ತಾ ಇರ್ತಾರೆ.
ಹ್ಮ್ ಹ್ಮ್
2006ರಲ್ಲಿ ಧರ್ಮ್ ಸಿಂಗ್ ಅವರು ಸರ್ಕಾರವನ್ನು ಕೆಡದ್ಬಿಟ್ಟು ಆವಾಗಲೇ BJP ಜೊತೆ ಹೋದವರು. ಎಷ್ಟು ಎಂತೆಂಥ ಹಿರಿಕರೆಲ್ಲ JDS ಅಲ್ಲಿ ಇದ್ದವರು JDS ಬಿಟ್ಟು ಈಗ JDS ಅಂತಂದರೆ ಅವರೊಂದು 3-4 ಜನ ಗೌಡ್ರ ಕುಟುಂಬ ಅನ್ನೋ ಥರ ಆಗಿದೆ. ನೀವು ಪಕ್ಷಾಂತರ ಮಾಡೋದು ಅಗತ್ಯನೇ ಇರಲಿಲ್ಲಲ್ಲ ಅಂತ.
ಇಲ್ಲ, ಖಂಡಿತವಾಗ್ಲೂ ನಾನು ಈಗಾಗಲೇ ಹೇಳಿದ ಹಾಗೆ ನಾನೊಂದು ಅಲ್ಪಸಂಖ್ಯಾತ ಮತ್ತು ತೀರಾ ಹಿಂದುಳಿದಿರುವಂಥ ಒಂದು muslim ಸಮುದಾಯದಿಂದ ಬಂದಂಥ ಹೆಣ್ಮಗಳು. ನನಗೆ ನಾನು ಹೊರಗಿನ ಸಮಾಜನ ಎಷ್ಟು ಮೇಂಟೈನ್ ಮಾಡೋದು ಇಂಪಾರ್ಟೆಂಟ್ ಆಗಿರುತ್ತೋ ನನ್ನ ಕುಟುಂಬನ ಮ್ಯಾನೇಜ್ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ನಾನು ಈಗಾಗಲೇ ನನ್ನ ಕುಟುಂಬ JDS ಅಲ್ಲಿತ್ತು. ಮತ್ತೆ JDS ಆ ಹೊತ್ತಿಗೆ ಎಷ್ಟು ಸೆಕ್ಯುಲರ್ ಐಡಿಯಾಲಜಿಗಳನ್ನ ಮಾತಾಡ್ತಿತ್ತು. 2019-20ರಲ್ಲಿ ನಾನು ಜಾಯಿನ್ ಆದಾಗ ಇವ್ರುಗಳನ್ನ 2018ರಲ್ಲಿ ಕಾಂಗ್ರೆಸ್ ಜೊತೆಗೆ ಮೈತ್ರಿಯನ್ನ ಮಾಡ್ಕೊಂಡಿದ್ರು. ಅದರ ಅರ್ಥ ಅವ್ರು ಸೆಕ್ಯುಲರ್ ಐಡಿಯಾಲಜಿ ಜೊತೆಗೆ ನಿಂತಿದ್ದಾರೆ ಅಂತ. ಸೊ ಸೆಕ್ಯುಲರ್ ಐಡಿಯಾಲಜಿಗೆ ನಿಂತಿದ್ದಾರೆ, ಬಿಜೆಪಿಯನ್ನ ಬಿಟ್ಟು ಹೊರಗಡೆ ಬಂದಿದ್ದಾರೆ. ಇವೆಲ್ಲವನ್ನ ನೋಡಿದಾಗ ಹೌದು ಇವ್ರು ಸೆಕ್ಯುಲರ್ ಇದ್ದಾರೆ ಅನ್ನುವಂಥ ತತ್ವದ ಮೇಲೆ ನಾನು ಅವ್ರ ಜೊತೆಗಿದ್ದೆ. ನನಗೆ ಒಂದು ಖುಷಿ ಇದೆ, ನಾನು ಎಷ್ಟು ದಿನ JDS ಒಳಗಡೆ ಇದ್ದೆ ಅಷ್ಟು ದಿನವೂ ಕೂಡ ಕುಮಾರಸ್ವಾಮಿ ಅವ್ರ ಹತ್ರ ಸೆಕ್ಯುಲರ್ ಥಾಟ್ಗಳನ್ನೇ ಮಾತಾಡ್ಸಿದೀನಿ ಅನ್ನುವಂಥ ಹೆಮ್ಮೆ ಮತ್ತು ಖುಷಿ ನನಗಿದೆ.
ಎಷ್ಟು
ಅದು ಹಿಜಾಬ್ ಆಗಿರ್ಲಿ, ಹಲಾಲ್ ಆಗಿರ್ಲಿ, ಅಥವಾ ಬೇರೆ ಬೇರೆ ಇಶ್ಯೂಗಳು ಬಂದಾಗ ನಿಮ್ಗೆ ಗೊತ್ತು ಪೇಶ್ವೆ ಬ್ರಾಹ್ಮಣರ ಬಗ್ಗೆ ಮಾತಾಡಿದ್ದು, ಇವೆಲ್ಲವನ್ನ ನೋಡಿದಾಗ ಇದ್ದಷ್ಟು ದಿನ ಅಂತೂ ನಾನ್ ಪಕ್ಕದಲ್ಲಿ ಇದ್ದಷ್ಟು ದಿನ ಅಂತೂ JDS secular ಆಗಿ ತಪ್ಪ ಅನ್ನುವಂಥ ಒಂದು ನೆಮ್ಮದಿಯ ನಿಟ್ಟುಸಿರನ್ ಮಾತ್ರ ಬಿಡಬಹುದು.
ಈಗ ಕುಮಾರಸ್ವಾಮಿ, ಬಟ್ ಈ ಕುಮಾರಸ್ವಾಮಿ ಅವರು ಅದೇ ಈಗೆಲ್ಲ ಉಲ್ಟಾ ಮಾತಾಡ್ತಾ ಇದ್ದಾರೆ ಈಗ.
ಅದೇ ಅವ್ರ ಉಸಿರುವಳ್ಳಿ ಬಣ್ಣ ಗೊತ್ತಾಗ್ತಿದೆ.
ಅಷ್ಟು ಅಲ್ಲೆಲ್ಲ ಇದ್ದಾಗ ನೀವು ಎಷ್ಟೊಂದು DKC ಅವ್ರನ್ನಾಗಿರ್ಬೋದು, ಸಿದ್ದರಾಮಯ್ಯ ಅವ್ರ ಬಾಯಿಗೆ ಬಂದಂತೆ ಒಂದಿಷ್ಟು ನೀವು ಅವ್ರನ್ನ ಟೀಕೆ ಮಾಡ್ತಾ ಇದ್ರಿ.
ಬಾಯಿಗೆ ಬಂದಂತೆ ಅಂತ ಅಲ್ಲ, ನಾನು ಅದ್ ಕಮ್ಯುನಿಟಿಯ ಇಶ್ಯೂ ಬಂದಾಗ, ನನ್ನ ಸಮುದಾಯದ ಇಶ್ಯೂ ಬಂದಾಗ, ನನ್ನ ಸಮುದಾಯದ ಪರವಾಗಿ ಯಾರು 90% ಆಫ್ ವೋಟ್ ಕಾಂಗ್ರೆಸ್ ಬೀಳ್ತಾ ಇತ್ತು ಮುಸಲ್ಮಾನರದ್ದು, ಬಟ್ ಆ ಸಮುದಾಯದ ಪರವಾಗಿ ನಿಲ್ಲದೆ ಇರುವಂತಹ ಒಂದಷ್ಟು ನಿಲುವುಗಳೇನಿತ್ತು, ದ್ವಂದ್ವ ನಿಲುವುಗಳೇನಿತ್ತು, ಅದನ್ನ ಖಂಡಿತವಾಗ್ಲೂ ಅಪೋಸ್ ಮಾಡಿದ್ದೆ. ಒಂದ್ ಪಕ್ಷದಲ್ಲಿ ಇದ್ದಾಗ, ಈಗ JDS ಅಲ್ಲಿ ಇದ್ದೆ ನಾನು, JDS ಅಲ್ಲಿ ಇದ್ದಾಗ JDS ಪರವಾಗೇ ಮಾತಾಡ್ಬೇಕು, ಅದು ನನ್ನ ಪಕ್ಷ ನಿಷ್ಠೆ.
ಅಲ್ಲ, ಇದು ನಿಮ್ಗೆ ಆ ಥರ ಬಂದಾಗ ಈಗ ಪಕ್ಷ ನಿಷ್ಠೆ ಅನ್ಕೊಂಡು ಮತ್ತೆ ಕಾಂಗ್ರೆಸ್ ಬರ್ತೀರಿ, ಅದು ನಿಮ್ಗೆ ಒಂಥರ ಇದು ಅನ್ಸಲ್ವಾ, ಒಂದು ಅಸಹಜ ಅನ್ಸಲ್ವಾ ಅದು?
ಏನಕ್ಕ ಸಹಜ ಆಗುತ್ತೆ? ಸಿದ್ದರಾಮಯ್ಯ ಅವ್ರಿಗೆ JDS digest ಆಗ್ಲಿಲ್ಲ, ಬಿಟ್ಟು ಹೊರಗಡೆ ಬರ್ಲಿಲ್ವಾ ಅವರು? ಅಹಿಂದ ಕಟ್ಲಿಲ್ವಾ? ಅಹಿಂದ ಕಟ್ಟಿದ ನಂತರ ಕಾಂಗ್ರೆಸ್ ಬರ್ಲಿಲ್ವಾ? ಇವತ್ತಿರುವಂತ ಕಾಂಗ್ರೆಸ್ನಲ್ಲಿರುವಂತ ಬಹುತೇಕರು ಎಲ್ಲಿಂದ ಬಂದವರು?
ಹೇಗೆ ಕಾಂಗ್ರೆಸ್ಸಲ್ಲಿ
ಅರ್ಗಿಸ್ಕೊಳಕ್ ಆಗದೆ ಇದ್ದಾಗ ಹೊರಗಡೆ ಬರ್ಲೇಬೇಕಾಗತ್ತೆ.
ನಿಮ್ಮನ್ನ ಹೇಗೆ ರಿಸೀವ್ ಮಾಡಿದ್ರು? ಕೆಲವರೆಲ್ಲ ಅದನ್ನ MLC ಆಗಕ್ಕೆ ಬಂದರು ಅಂತೆಲ್ಲ ಮಾತಾಡ್ತಿದ್ರು.
ಇಲ್ಲ, ಆ ತರದ್ ಯಾವ ಆಸೆಗಳು ನನಗಿಲ್ಲ. ನಾನ್ ನಂಬಿರೋದಿಷ್ಟೇ ಸಿದ್ಧಾಂತ, ನಮ್ಮೂರಲ್ಲಿ ಒಂದ್ ನಲ್ಲಿ ಹಾಕಿಸ್ಕೊಡ್ಬೇಕು ಒಬ್ಬಂಗೆ ಅಂತ ಅಂದ್ರೂನು ರಾಜಕೀಯ ಅಧಿಕಾರ ಬೇಕು ಅನ್ನುವಂಥ ಪ್ರಜ್ಞೆ ನನಗಿದೆ. ನಾನ್ ರಾಜಕೀಯಕ್ಕೆ ಬಂದಿದ್ದು ನನ್ನ ಜನರಿಗೆ ಮತ್ತೆ ನನ್ನ ಐಡಿಯಾಲಜಿಯನ್ನ ಜಾಸ್ತಿ ಜನರಿಗೆ ತಿಳಿಸ್ಕೊಡ್ಬೇಕು ಅನ್ನೋ ಕಾರಣಕ್ಕೆ, ರಾಜಕೀಯ ಒಂದು ಮಾಧ್ಯಮ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಬಂದಿದ್ದೇನೆ ಹೊರತು ನಂಗೆ MLC ಆಗ್ಬೇಕು ಆ ಥರದ ಆಸೆ ಇಲ್ಲ. ನಂಗೆ ಮೋರೋವರ್ ತುಂಬಾ ಆಸೆ ಇರೋದು ನಾನು ಎಲೆಕ್ಟೋರಲ್ ಪಾಲಿಟಿಕ್ಸ್ ಮೂಲಕ ಬರಬೇಕು ಅಂತ, ನಾನು ಚುನಾವಣೆ ಎದುರಿಸ್ಬೇಕು ಅಂತ ಆಸೆ ಇಟ್ಕೊಂಡಿರೋಳು. ನಂಗೆ MLC ಆಗ್ಬೇಕು ಅಥವಾ ರಾಜ್ಯಸಭಾ, ನನ್ಗಿದ್ರಲ್ಲಿ ತೀರಾ ಇಂಟ್ರೆಸ್ಟ್ ಕಡಿಮೆ ಇದೆ.
ಈ JDS BJP ಜೊತೆ ಮೈತ್ರಿ ಮಾಡ್ಕೊಂಡ ತಕ್ಷಣ CM Ibrahim ಸಾಹೇಬ್ರ ಒಂಥರ ಅವಾಗಲೇ ಬಂಡಾಯ ಎದ್ದು ವಿರೋಧವನ್ನು ವ್ಯಕ್ತ ಮಾಡಿದ್ರು. ತುಂಬಾ ತಡ ಮಾಡಿದ್ರಲ್ಲ ಕಾಂಗ್ರೆಸ್ ಬರೋದಾಗಿರ್ಬೋದು.
ಇಲ್ಲ, ನಾನು ತಕ್ಷಣ ವಿರೋಧವನ್ನು ವ್ಯಕ್ತಪಡಿಸಿದೆ. ಕಾಂಗ್ರೆಸ್ಗೆ ಸೇರೋದಕ್ಕೆ ನಾನು ಸ್ವಲ್ಪ ತಡ ಮಾಡಿದ್ದೆ. ಯಾಕೆ ಅಂತ ಹೇಳಿದ್ರೆ, ನನಗೆ ರಾಯಚೂರಿಂದ ಅಥವಾ ಬೀದರಿಂದ ಹಿಡಿದು ಚಾಮರಾಜನಗರದ ತನಕ ಕೂಡ ನನ್ನ ಒಂದಷ್ಟು ಜನ ಕ್ಯಾಡರ್ಗಳಿದ್ರು. ನಾನು JDS ಸೇರಿದ್ಮೇಲೆ ನನ್ನ ಜೊತೆ JDS ಬಂದವರು, ಮತ್ತೆ ನನ್ನನ್ನು ಫಾಲೋ ಮಾಡೋರು ಒಂದಷ್ಟು ಜನ ಇದ್ರು. ಅವ್ರುಗಳಿಗೆಲ್ಲ ಒಂದು ನೆಲೆಯನ್ನ ಒದಗಿಸ್ಕೊಡ್ಬೇಕಾಗಿತ್ತು. ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿತ್ತು, ಅವ್ರ ಇನ್ಚಾರ್ಜ್ ಮಿನಿಸ್ಟರ್ಗಳ ಜೊತೆ ಮಾತಾಡ್ಬೇಕಿತ್ತು, MLAಗಳ ಜೊತೆ ಮಾತಾಡ್ಬೇಕಿತ್ತು. ಇವೆಲ್ಲ ಲೈಸನಿಂಗ್ ಟೈಮ್ ತಗೊಳತ್ತೆ. ಅಲ್ಲಿ ನಮ್ಮಲ್ಲಿ ಯಾರೋ JDS ನ ತಾಲೂಕು ಅಧ್ಯಕ್ಷ ಆಗಿದ್ದಂಥವ್ರು ಕಾಂಗ್ರೆಸ್ಗೆ ಬಿಟ್ಟು ಬರ್ತಾರೆ ಅಂದಾಗ ಅವ್ರಿಗೆ ಅಫ್ಕೋರ್ಸ್ ನನಗೆ ಅಧಿಕಾರದ ಆಸೆ ಇಲ್ಲದೆ ಇರ್ಬೋದು, ಅವ್ರಿಗೆ ಸಣ್ಣ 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 ಅಧಿಕಾರಗಳು ಅಥವಾ ಅವ್ರಿಗೆ ಸಣ್ಣ ಸಣ್ಣದಾಗಿರುವಂತಹ ಒಂದು ಆರ್ಗನೈಸೇಷನ್ ಸ್ಟ್ರಕ್ಚರ್ ಅಲ್ಲಿ ಅವ್ರನ್ನೆಲ್ಲ ಬೇಸ್ ಮಾಡ್ಬೇಕಾಗಿರೋದು ಲೀಡರ್ ಆಗಿರೋ ನನ್ನ ಕರ್ತವ್ಯ. ನಾನು ಅದನ್ನ ಮಾಡೋದಕ್ಕೆ ಟೈಮ್ ತಗೊಂಡಿದ್ದೇನೆ ಹೊರತು ನಾನು ಖಡಾಖಂಡಿತವಾಗಿ ಬಿಜೆಪಿಗೆ JDS ಹೋದ ತಕ್ಷಣವೇ ಅವರ ನಿಲುವನ್ನ ವಿರೋಧ ಮಾಡಿದ್ದೀನಿ.
ಭಾರತದಲ್ಲಿ ಮುಸ್ಲಿಮರ ಪರಿಸ್ಥಿತಿ ಹೇಗಿದೆ ಅಂತ
ಇದೊಂಥರ ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೇ ಅನ್ನುವಂಥ ಪ್ರಶ್ನೆ. ಒಂಥರ ಅಂಗೈ ಹುಣ್ಣು ಕಾಣಿಸ್ತಾ ಇದೆ, ಹೆಂಗಿದೆ ಮುಸಲ್ಮಾನರ ಪರಿಸ್ಥಿತಿ ಅಂತ. ನಾವೇನ್ ತಿನ್ಬೇಕು, ಮುಸಲ್ಮಾನರು ಏನ್ ತಿನ್ಬೇಕು, ಮುಸಲ್ಮಾನರು ಏನ್ ಉಡ್ಬೇಕು, ಮುಸಲ್ಮಾನರು ಹೇಗಿರ್ಬೇಕು, ಮುಸಲ್ಮಾನರು ಹೇಗೆ ಬದುಕಬೇಕು, ಮುಸಲ್ಮಾನರು ಯಾವ ಸ್ಕೂಲಿಗೆ ಹೋಗ್ಬೇಕು, ಮುಸಲ್ಮಾನರು ಯಾವ ಕಾಲೇಜಲ್ಲಿ ಓದ್ಬೇಕು, ಇವೆಲ್ಲವನ್ನ ಯಾರೋ ಒಬ್ರು ನಿರ್ಧಾರ ಮಾಡ್ತಿದ್ದಾರೆ, ಯಾರೋ ಒಂದು ಸಂಸ್ಥೆ ನಿರ್ಧಾರ ಮಾಡ್ತಿದೆ ಅಂತಂದಾಗ ನಾವು ಖುಷಿಯಾಗಿರೋದಕ್ಕೆ ಸಾಧ್ಯನಾ? ತಲೆ ಮೇಲೊಂದು ಬಟ್ಟೆ ಹಾಕೋದಕ್ಕೆ ನಮಗ್ ರಿಸ್ಟ್ರಿಕ್ಷನ್ ಇದೆ, ನಾವೇನೋ ತಿನ್ನೋದಕ್ಕೆ ನಮಗ್ ರಿಸ್ಟ್ರಿಕ್ಷನ್ ಇದೆ, ನಾವೆಲ್ಲೋ ಓಡಾಡೋದಕ್ಕೆ ನಮಗ್ ರಿಸ್ಟ್ರಿಕ್ಷನ್ಸ್ ಇದೆ, ನಾವೇನೋ ಮಾತಾಡೋದಕ್ಕೆ ನಮಗ್ ರಿಸ್ಟ್ರಿಕ್ಷನ್ಸ್ ಇದೆ. ಹೆಂಗ್ ಖುಷಿಯಾಗಿರಕ್ ಸಾಧ್ಯ?
ಪ್ರತಿದಿನ ತನಿಖೆಗೆ ವಿಚಾರಣೆಗೆ ಒಳಪಡಬೇಕು
ಖಂಡಿತ we need to prove. ಈ ದೇಶವನ್ನ, ಈ ದೇಶ ನಮ್ಮದು ಅಂತ ಹೇಳಿ ಈ ದೇಶಕ್ಕೋಸ್ಕರ ಹೋರಾಡ್ತಾ ನಮ್ಮ ತಾತಂದ್ರು ಮುತ್ತಾತಂದ್ರು ಈ ನೆಲದಲ್ಲಿ ಹುತಾತ್ಮರಾಗಿದ್ದಾರೆ.
ದೇಶಭಕ್ತರು.
ಈ ನೆಲದ ನಮ್ಮ ಪೂರ್ವಜರಾಗಿರುವಂತಹ ಹಜರತ್ ಟಿಪ್ಪು ಸುಲ್ತಾನ್ ಅವರು ತನ್ನ ಮಕ್ಕಳನ್ನೇ ಒತ್ತೆ ಇಟ್ಟು ನಮ್ಮ ಈ ದೇಶಕ್ಕೋಸ್ಕರ ಹೋರಾಡಿದ್ದಾರೆ. ನಿಮಗ್ ಬೇರೆ ದೇಶ ಕೊಡ್ತೀವಿ ಹೋಗಿ ಅಂತ ಅಂದಾಗ್ಲೂ ಕೂಡ ನಮ್ಮ ತಾತ ಮುತ್ತಾತಂದ್ರು ಹುಬ್ಬುಲ್ ವತನ್ ಮಿನಲ್ ಈಮಾನ್ ಅಂದ್ರೆ ನಾವು ಇರುವ ತಾಯಿನೆಲ್ಲ ನಮಗೆ ಈಮಾನ್ನ ಪ್ರೀತಿಸೋದು ಈಮಾನಿನ ಭಾಗ ಅಂತ ಹೇಳ್ಕೊಂಡು ನಾವು ಇದೇ ನೆಲದಲ್ಲಿ ಇರ್ತೀವಿ ಅಂತ ಹೇಳಿ ಇದೇ ನೆಲವನ್ನ ಪ್ರೀತಿಸ್ತಾ ಇಲ್ಲೇ ಇದ್ಬಿಟ್ಟಿದೀವಿ. ಪಾಕಿಸ್ತಾನ್ ಪಾಕ್ ಅಂದಾಗ ಅಜ್ಮೀರ್ ಪಾಕ್ ಅಲ್ವಾ ಅಂತ ಕೇಳಿದಂಥವ್ರು ನಾವು, ಅಜ್ಮೀರ್ ಇರುವ ನೆಲ ಪಾಕ್ ಅಲ್ವಾ ಅಂತ ಕೇಳಿದಂಥವ್ರು ನಾವು.
ಬಟ್
ಇಷ್ಟು ನಾವು ಈ ದೇಶವನ್ನ, ಈ ನೆಲವನ್ನ ಪ್ರೀತಿಸ್ತಾನೇ ಇದ್ರೂ ಕೂಡ ನಾವು ಈ ನೆಲವನ್ನ ಪ್ರೀತಿಸ್ತೀವಿ ಅನ್ನುವಂತಹ ಐಡೆಂಟಿಟಿ ಕಾರ್ಡನ್ನ ಹಿಡ್ಕೊಂಡು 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 ಪ್ರೂವ್ ಮಾಡ್ಕೊಂಡು ಓಡಾಡ್ತಾ ಇದ್ದೀವಿ. ಓಡಾಡುವಂತಹ ಒಂದು ಸಿಚುವೇಶನ್ ಕ್ರಿಯೇಟ್ ಆಗಿದೆ. ಈ ಸಿಚುವೇಶನ್ ಅಲ್ಲಿ ಖುಷಿಯಾಗಿದ್ದೀರಾ ಅಂತ ಕೇಳುವಂಥದ್ದು ಪ್ರಶ್ನೆ ಒಂಥರ ಅದು ಎಕ್ಸ್ಪ್ಲೈನ್ ಮಾಡಕ್ ಆಗದೆ ಇರುವಂತಹ ನೋವದು.
ಟಿಪ್ಪು ಸುಲ್ತಾನ್ ಅಂತ ಹೇಳಿದಕ್ಕೆ ನನಗೆ ಈ ಪ್ರಶ್ನೆ ಅನಿಸ್ತಿದೆ. ಟಿಪ್ಪುವಿನ ಬಗ್ಗೆ ಭಾಳಷ್ಟು ಆರೋಪಗಳಿದೆ. ಅವನು ದೊಡ್ಡ ತುಂಬ ಮತಾಂಧ ಆಗಿದ್ದ, ಮತಾಂತರಗಳನ್ನು ಒಪ್ಲಿಕ್ಕಿದ್ದವ್ರನ್ನ ಕೊಲೆ ಮಾಡ್ತಿದ್ದ, ಎಷ್ಟೋ ಜನರು ಬ್ರಾಹ್ಮಣರನ್ನು ಕೊಲೆ ಮಾಡಿದ ಅಂತೆಲ್ಲ.
ಹೌದಾ? ಮತ್ತೆ ಟಿಪ್ಪು ಆಳಿದಂಥ ನೆಲ ಮಂಡ್ಯ, ಶ್ರೀರಂಗಪಟ್ಟಣದ ಸುತ್ತ ಅಷ್ಟೇ ಲೆಕ್ಕ ತಗೊಳ್ಳೋಣ, ಮೈಸೂರು, ಕೊಡಗು ಈ ಭಾಗದಲ್ಲೆಲ್ಲ ಮತ್ತೆ ಅದೆಲ್ಲ muslim ಎಂಟಿಟಿಗಳಾಗ್ಬಿಡ್ಬೇಕಾಗಿತ್ತು. ಪಿರಿಯಾಪಟ್ಟಣ ಟಿಪ್ಪು ಆಳಿದಂಥ ಒಂದು ಭಾಗ ಅದು ಕೂಡ. ಅಲ್ಲಿ ನಾವು ಮುಸಲ್ಮಾನರಿರೋದು ವೋಟರ್ಸ್ ಎಷ್ಟು ಗೊತ್ತಾ? 20,000 ವೋಟರ್ಸ್ ಇದೀವಿ. ಹಂಗ್ ಮತಾಂಧತೆ ಮಾಡ್ಬಿಡೋದಾಗಿರ್ತಿದ್ರೆ ಇಡೀ ಇಡೀ ಮೈಸೂರು ಜಿಲ್ಲೆ, ಇಡೀ ಇಡೀ ಮಂಡ್ಯ ಜಿಲ್ಲೆ, ಇಡೀ ಇಡೀ ಕೊಡಗು ಜಿಲ್ಲೆ ಮುಸಲ್ಮಾನರಾಗಿರ್ಬೇಕಾಗಿತ್ತಲ್ಲ.
ಅಲ್ಲ, ನೀವೆಲ್ಲ ಹಿಂದೂಗಳೇ ಆಗಿದ್ದು ಆಮೇಲೆ ಮತಾಂತರ ಆಗಿರ್ಬೋದಲ್ಲ.
ನೋಡಿ,
ಅಲ್ಲ, ಆ ಕಾಲದಲ್ಲಿ
ಮತಾಂತರ ಆಗೋದಕ್ಕೆ ಸಾಕಷ್ಟು ಬೇರೆ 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 ಕಾರಣಗಳಿತ್ತು. ಒಬ್ಬ ರಾಜ ತನ್ನ ಇಡೀ ಸಾಮ್ರಾಜ್ಯವನ್ನ ಮತಾಂತರ ಮಾಡ್ಬೇಕು ಅಂತ ಅಂದ್ರೆ ಬರೀ ನಾವ್ಯಾಕೆ 20,000 ಜನ ಇಡೀ ಪಿರಿಯಾಪಟ್ಟಣ ತಾಲೂಕಲ್ಲಿ ಇರುವಂತ 2.5 ಲಕ್ಷ ವೋಟರ್ಸ್ ಅಲ್ಲಿ ಬರೀ 20,000 ಜನ ನಾವ್ ಯಾಕೆ ಮತಾಂತರ ಆಗ್ತಿದ್ವಿ? 2.5 ಲಕ್ಷ ಜನನೂ ಆಗ್ಬೇಕಿತ್ತಲ್ವಾ? ಅವ್ನ್ ತೀರಾ ಕ್ರೂವಲ್ ಆಗಿದ್ದ ಅಂತ ಅಂದ್ರೆ ಒಂದ್ 50% ಜನನಾದ್ರೂ ಮತಾಂತರ ಮಾಡ್ಬೇಕಿತ್ತಲ್ವಾ? 20,000 ಆಗಿರೋದ್ ಯಾವಾಗ? ಫ್ಯಾಮಿಲಿಗಳು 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 ಬೆಳೀತಾ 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 ಮೇ ಬಿ ಟಿಪ್ಪು ಇದ್ದ ಕಾಲಕ್ಕೆ ನಮ್ಮ ಪಿರಿಯಾಪಟ್ಟಣದಲ್ಲಿ ಒಂದ್ 2,000 ಮುಸಲ್ಮಾನರಿದ್ರೇನೋ ಅಷ್ಟೇ. ಹೆಂಗ್ ಮತಾಂತರಿ ಅಂತ ಕರಿತೀರಾ ನೀವು? ಏನ್ ಮತಾಂತರ ಮಾಡಿದ್ದಾರೆ?
ಈ ಅರ್ಥ ಆಗಿಲ್ಲ
ದೇವಸ್ಥಾನಗಳಿಗೆ ಆತ ಕೊಟ್ಟಿರುವಂಥದ್ದಾಗಿರ್ಬೋದು, ಅದು ಶೃಂಗೇರಿ ಮಠ ಆಗಿರ್ಲಿ, ನಮ್ಮ ನಂಜನಗೂಡಿನ ನಂಜುಂಡೇಶ್ವರನ್ ದೇವಸ್ಥಾನ ಆಗಿರ್ಲಿ, ಮೇಲುಕೋಟೆ ಆಗಿರ್ಲಿ, ಇಲ್ಲೆಲ್ಲ ಟಿಪ್ಪು ಕೊಟ್ಟಿರುವಂತಹ ಕೊಡುಗೆಗಳಿದೆಯಲ್ಲ.
ಕೋಟೆ.
ಕೋಟೆ ಪಕ್ಕದಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇಟ್ಕೊಂಡಿದ್ದಾಗಿರ್ಲಿ, ಆತ ಮತಾಂಧ ಆಗಿರ್ತೀರ ಹೊಡೆದು ಉರುಳ್ಸಾಕ್ತಿದ್ದ ಸ್ವಾಮಿ.
ಅಲ್ಲ, ಏನಾಗಿದೆ ಅಂತಂದರೆ ಕಳೆದ BJP ಸರ್ಕಾರ ಇದ್ದಾಗ ಟಿಪ್ಪು ನಿಜ ಕನಸುಗಳು ಅಂತ ಒಂದು ನಾಟಕ ಬಂತಲ್ಲ, ಆ ನಾಟಕ ನೋಡಿ ಎಂಥ ಪ್ರಜ್ಞಾವಂತಾದರೂ ನಾಟಕ ನೋಡಿ ಹೊರಗಡೆ ಬಂದ ತಕ್ಷಣ ಎದುರುಗಡೆ ಯಾರೊಬ್ಬ muslim ಕಂಡ್ರೆ ಸಿಗದು ಹಾಕಬೇಕು ಅನ್ನೋಷ್ಟು ಒಂದು ಆಕ್ರೋಶ ಬರೋ ಥರ ಅದು ಅಜೆಂಡಾವನ್ನು ಇರುವಂಥ ನಾಟಕವನ್ನು.
ಯಾರಿಗ್ ಡೈಜೆಸ್ಟ್ ಆಗಲ್ಲ? ಟಿಪ್ಪು ಯಾರ ಹತ್ರ ಈ ಶಾನ್ಭೋಗ್ತನವನ್ನ ಮಾಡ್ಕೊಂಡ್ ಬಂದಿದ್ರು ಅಂತವರೆಲ್ಲ ಸಾವಿರಾರು ಎಕರೆ ಜಮೀನುಗಳನ್ನ ಕೊಳ್ಳೆ ಹೊಡ್ಕೊಂಡು ಇಟ್ಕೊಂಡಿದ್ರು. ಅದನ್ನೆಲ್ಲ ಕಿತ್ತು ಟಿಪ್ಪು ಸುಲ್ತಾನ್ ಏನ್ ಮಾಡಿದ್ರು? ಉಳುವವನೇ ಹೊಲದೊಡೆಯ ಅಂತ ಹೇಳಿ ಆ ಯಾರ್ಯಾರು ಉಳ್ತಾ ಇದ್ರು ಅವ್ರಿಗೆ, ಶೂದ್ರರಿಗೆ, ಮುಸಲ್ಮಾನರಿಗೆ, ಈ ಒಕ್ಕಲಿಗರಿಗೆ, ಇವ್ರಿಗೆಲ್ರಿಗೂ ಹಂಚ್ಕೊಂಡ್ ಬಂದ್ರು. ಯಾರಿಗೆ ಇದೆಲ್ಲ ಡೈಜೆಸ್ಟ್ ಆಗ್ಲಿಲ್ವೋ, ಯಾರು ಈ ಬ್ರಾಹ್ಮಣ್ಯ ಮಾಡ್ಕೊಂಡ್ ಬಂದಿದ್ರು ಅವ್ರಿಗೆಲ್ಲ ಇದ್ ಯಾವಾಗ ಡೈಜೆಸ್ಟ್ ಆಗ್ಲಿಲ್ವೋ, ನಮ್ಮ ಹತ್ರ ಕಿತ್ಕೊಂಡ್ಬಿಟ್ಟಿದ್ದಾನೆ ಅನ್ನುವಂಥ ಒಂದು ಈಗೋ ಯಾರಿಗಿದೆಯೋ, ಅಸಮಾಧಾನ ಯಾರಿಗಿದೆಯೋ ಅಂತವರು ಈ ಸುಳ್ಳು ಸುಳ್ಳು ನಿಜ ಕನಸುಗಳು ಅಂತೆಲ್ಲ ಬರೆದು ಪ್ರಚಾರ ಮಾಡ್ತಾ ಇದ್ದಾರೆ. ಆದ್ರೆ ಟಿಪ್ಪುವಿನ ಬಗ್ಗೆ ಲಾವಣಿಗಳನ್ನ ಹಾಡ್ತಾರೆ. ಲಾವಣಿ ಯಾರಿಗ್ ಹಾಡೋದು? ನೀವು ಸಂಸ್ಕೃತಿ ಚಿಂತಕರಿದ್ದೀರಿ, ನಿಮಗ್ ಗೊತ್ತಿದೆ ಲಾವಣಿ ಸುಮ್ ಸುಮ್ನೆ ಹಾಡ್ತಾರೆ. ಈಗ ನನ್ನ ಬಗ್ಗೆ, ನಜ್ಮನ್ ಬಗ್ಗೆ ಲಾವಣಿ ಹಾಡಿ ಅಂತ ಅಂದ್ರೆ ಹೋಗ್ ಮಗ ಅಂತ ಹೇಳ್ತಾರೆ. ಆಯ್ತಾ? ಲಾವಣಿ ಹಾಡೋದು ಯಾರು? ಜನಸಾಮಾನ್ಯರು. ಜನಸಾಮಾನ್ಯರ ಮನಸ್ಸಲ್ಲಿ ಟಿಪ್ಪು ಸುಲ್ತಾನ್ ಅಜರಾಮರರಾಗಿದ್ದಕ್ಕೆ ಅವ್ರ ಬಗ್ಗೆ ಆ ಮಹಿಳೆಯರು ಲಾವಣಿಗಳನ್ನ ಹಾಡುವಂಥದ್ದು. ಸೊ
ಮುಸ್ಲಿಮರಲ್ಲಿ ಬಹುಪತ್ನಿತ್ವ ಇದೆ, ಅವ್ರು ಇನ್ನೊಂದು ಸ್ವಲ್ಪ ದಿನಕ್ಕೆ ಜಾಸ್ತಿ ಮಕ್ಕಳನ್ನ ಹಡ್ದು ಹಡ್ದು ಭಾರತ ಮುಸ್ಲಿಮರೇ ಆಗ್ಬಿಡ್ತಾರೆ.
ಮುಸಲ್ಮಾನರಲ್ಲಿ ಬಹುಪತ್ನಿತ್ವ ಅನ್ನುವಂಥದ್ದು ಇಲ್ಲವೇ ಇಲ್ಲ. ಮುಸಲ್ಮಾನರಲ್ಲಿ ಬಹುಪತ್ನಿತ್ವ ಯಾವಾಗ ಅಕ್ಸೆಪ್ಟಬಲ್ ಅಂತ ಅಂದ್ರೆ, ಮೊಹಮ್ಮದ್ ಪೈಗಂಬರರು ಹೇಳ್ತಾರೆ, ನೀನು ಎರಡು ಹೆಂಡತಿಯರನ್ನ ಮದುವೆ ಆಗ್ತಿದೀಯಾ ಅಂತ ಅಂದ್ರೆ ಎರಡು ಕಲ್ಲಂಗಡಿ ಹಣ್ಣುಗಳನ್ನ ತಗೊಂಡು ಒಂದ್ ಹಣ್ಣನ್ನ ಇವಳಿಗೆ ಒಂದ್ ಹಣ್ಣು ಇವಳಿಗೆ ಕೊಡೋದಲ್ಲ, ಎರಡೂ ಹಣ್ಣುಗಳಲ್ಲಿ ಅರ್ಧ ಅರ್ಧ ಪಾಲನ್ನ ತಗೊಂಡು ಹೋಗಿ ಎರಡೂ ಹಣ್ಣಿನ ಒಂದೊಂದು ಭಾಗನ ತಗೊಂಡು ಒಬ್ಬೊಬ್ರು ಹೆಂಡತಿರಿಗೆ ಕೊಡ್ಬೇಕು ಅಂತ ಹೇಳಿ. ಅಷ್ಟು ಇವತ್ತು ಯಾರು ಫಾಲೋ ಮಾಡ್ತಾರೆ? ಮತ್ತೆ ಇವತ್ ನೋಡಿ, ಇವತ್ ನನ್ನ ಹಳ್ಳಿ, ನನ್ ಫಾರ್ ಎಕ್ಸಾಂಪಲ್ ನನ್ನ ಚಿಕ್ಕನೇರಳೆನಲ್ಲಿ I can show non Muslims ಎರಡೆರಡು ಮದ್ವೆ ಆಗಿರುವಂತ ಒಂದು ಐದಾರು ಎಕ್ಸಾಂಪಲ್ಸ್ ನಾನು ಕೊಡ್ತೀನಿ. ಆದ್ರೆ ಒಬ್ಬ ಒಬ್ಬ ಮುಸಲ್ಮಾನ ಕೂಡ ಎರಡು ಮದ್ವೆ ಆಗಿಲ್ಲ.
ಮುಸ್ಲಿಮರು ನಿರೀಶ್ವರವಾದಿಗಳು, ಅವರು ಏಕದೇವತಾರಾಧಕರು ಅಲ್ವಾ?
ಹ್ಮ್
ವಿಗ್ರಹ ಆರಾಧನೆ ಮಾಡೋರೆಲ್ಲ ಕಾಫೀರರು, ಅವರನ್ನ ಮುಗಿಸ್ಬಿಡ್ಬೇಕು ಅಂತ ಕುರಾನ್ ಹೇಳಿದೆ.
ಹ್ಮ್ <laughs> ಇಲ್ಲ, ಅರ್ಥ ಮಾಡ್ಕೊಳ್ಳುವಾಗ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಯಾವ ಟ್ರಾನ್ಸ್ಲೇಷನ್ ಓದ್ತಾ ಇದೀವಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಸಾಯಿಸಿ ಅಂತ ಹೇಳಲ್ಲ, ಮನ್ಸುಗಳನ್ನ ಬದಲಾಯಿಸಿ ಅಂತ ಹೇಳಿದ್ದಾರೆ. ಬಟ್ ಇವತ್ತಿಗೆ ಅದು ಅಪ್ರಸ್ತುತವಾದಂಥದ್ದು. ಇವತ್ತು ನಮ್ಮ ದೇಶದಲ್ಲಿ ನೋಡಿ, ನಾನೇ ಫಾರ್ ಎಕ್ಸಾಂಪಲ್, ನೀವು ನೋಡಿರ್ತೀರ ಎಷ್ಟು ಮಠಗಳಿಗೆ ಹೋಗಿರ್ತೀನಿ, ಎಷ್ಟು ದೇವಸ್ಥಾನಗಳಿಗೆ ಹೋಗಿರ್ತೀನಿ. ನಮ್ಮೂರಲ್ಲಿ ಎಷ್ಟು ಹಬ್ಬ ಹರಿದಿನಗಳೆಲ್ಲ ಆದ್ರೆ ನಾವೇ ಯೂಶುವಲಿ ನಿಂತು ಪಾರ್ಟಿಸಿಪೇಟ್ ಮಾಡ್ತಿರ್ತೀವಿ. ಆ ತರ ಕೊಂದಾಕಿ ಅನ್ನೋದಾಗಿರ್ತಿದ್ರೆ, ಆ ತರ ಕೊಂದು ಬಿಡ್ಬೇಕು ಅನ್ನೋದಾಗಿರ್ತಿದ್ರೆ ಭಾರತದಲ್ಲಿ ಯಾರು ಇರ್ತಿರ್ಲಿಲ್ಲ. ಭಾರತದಲ್ಲಿ ಯಾವೊಬ್ಬ ಹಿಂದೂನೂ ಇರಕ್ ಸಾಧ್ಯ ಇರ್ತಿರ್ಲಿಲ್ಲ. ಇವೆಲ್ಲ BJP RSS ಹರಡ್ತಾ ಇರುವಂತಹ ಪ್ರಾಪಗಂಡ ಅಷ್ಟೇ. ಎಲ್ಲರನ್ನ ಪ್ರೀತಿಸಿ ಅನ್ನುವಂಥದ್ದನ್ನ ಹೇಳ್ಕೊಟ್ಟಿರುವಂಥದ್ದು ಇಸ್ಲಾಂ.
ಈ ಇಸ್ಲಾಮದ ಮೂಲ ತತ್ವ ಶಾಂತಿ.
ಹೌದು,
ಆದರೂ ಮುಸ್ಲಿಮರು ಕೂಡ ಕೆಲವು ಕಡೆ ಹಿಂಸೆ, ಮುಸ್ಲಿಮರಿಂದ ಹಿಂಸೆ ತುಂಬ ಆಗ್ತಿದೆಯಲ್ಲ. ಈ ಭಯೋತ್ಪಾದಕರು ಅಂದ ತಕ್ಷಣ ಮುಸ್ಲಿಮರು ಯಾಕೆ ಕಣ್ಮುಂದೆ ಬರೋ ಥರ ವಾತಾವರಣ ಇದೆ?
ಹಿಂದೂಗಳು ಹಿಂಸೆ ಮಾಡ್ತಾರೆ. ಬುದ್ಧ ಶಾಂತಿಯನ್ನೇ ಬೋಧಿಸಿ ಹೋಗಿದ್ದು. ಆದ್ರೆ ಬುದ್ಧನ ಅನುಯಾಯಿಗಳು ಇವತ್ತೇನ್ ಮಾಡ್ತಿದ್ದಾರೆ? ಹಿಂದೂ ಧರ್ಮ ಅನ್ನುವಂಥದ್ದೇನಿದೆ ಅಥವಾ ಅದರಲ್ಲಿ ಬರುವಂತಹ ಲಿಂಗಾಯತ ತತ್ವ ಏನಿದೆ, ಅದು ವಸುದೈವ ಕುಟುಂಬಕಂ ಅಂತ ಹೇಳೋದು, ಮತ್ತೆ ಲಿಂಗಾಯತತ್ವದಲ್ಲಿ ಇವನಾರವ ಇವನಾರವ ಎನ್ನದಿರಯ್ಯ ಅಂತ ಹೇಳುವಂಥ ತತ್ವ, ಇವೆಲ್ಲವೂ ಇದೆ.
ವಸುದೈವ ಕುಟುಂಬ
ಎಲ್ಲ ಲಿಂಗಾಯತರು ಹಂಗೆ ಬದುಕ್ತಿದಾರಾ? ಎಲ್ಲ ಹಿಂದೂಗಳು ವಸುದೈವ ಕುಟುಂಬಕಂ ಅಂತಾನೆ ಬದುಕ್ತಿದಾರಾ? ಸೊ ನಾವು ಯಾವುದೇ ಧರ್ಮವನ್ನ, ಅದು hindu ಧರ್ಮನೂ ದೂಷಿಸಬಾರ್ದು, ಇಸ್ಲಾಂ ಧರ್ಮನೂ ದೂಷಿಸಬಾರ್ದು. ಫಾಲೋ ಮಾಡ್ತಾ ಇರೋರನ್ನ ನೋಡಿ ಆ ಧರ್ಮವನ್ನ ಅಳಿಯುವಂಥ ಕೆಲಸ ಆಗಬಾರ್ದು. ಫಾಲೋವರ್ಸ್ನ ನೋಡಿ ಆ ಧರ್ಮವನ್ನ ಅಳಿಯುವಂಥ ಕೆಲಸ ಮಾಡಬೇಡಿ. ಆ ಧರ್ಮದ ಮೂಲ ಆಶಯ ಏನಿದೆ ಅದನ್ನ ತಿಳ್ಕೊಳ್ಳಿ. ಇವಾಗ ಹಂಗಾದ್ರೆ ನಾವ್ ಹೇಳ್ಬೋದಪ್ಪ, ಈಗ ಯಾರೋ ಹಿಂದೂಗಳಲ್ಲಿ ಒಂದು 10 ಜನ ಕಳ್ತನ ಮಾಡಿದ್ರು ಅಂತಂದ್ರೆ ಹಿಂದೂಗಳೆಲ್ಲ ಕಳ್ಳರು ಹೇಳಕ್ಕಾಗತ್ತಾ?
ಹೌದು.
ನೋ, ನೆವರ್ ಹೇಳ್ಬಾರ್ದು. ಏನ್ ಹಿಂದೂಯಿಸಮ್ ಹೇಳ್ಕೊಟ್ಟಿದ್ಯಾ ನೀವು ಕಳ್ತನ ಮಾಡಿ ಅಂತ?
ಅಂದರೆ ಇದೆಲ್ಲ ನಾನು ಯಾಕೆ ಕೇಳ್ತಾ ಇದ್ದೀನಿ ಅಂತಂದರೆ, ಇಸ್ಲಾಮೋಫೋಬಿಯಾ ಅನ್ನೋದು ತುಂಬ ಹರಡ್ತಾ ಇದೆ ಭಾರತದಲ್ಲಿ ಹರಡ್ತಾ ಇದೆ.
ಅಥವಾ ಲಿಂಗಾಯತತ್ವ ಹೇಳ್ಕೊಟ್ಟಿದ್ಯಾ ನೀವು ಕಳ್ತನ ಮಾಡಿ ಅಂತ? ಹೌದು
ಅದನ್ನು ಒಂದು ಪಕ್ಷ ತನ್ನ ಅಸ್ತ್ರವನ್ನಾಗಿ ಮಾಡಿಕೊಂಡಿದೆ.
ಹೌದು,
ಮುಸ್ಲಿಮರು ಕೂಡ ಅದಕ್ಕೆ ಅಸ್ತ್ರ ಹಾಕ್ತಿದ್ದಾರೆ. ಅದಕ್ಕೆ ಬೇಕಾದಂಥ ಕೆಲವು ಅದಕ್ಕೆ ಬೇಕಾದಂಥ
ಮುಸಲ್ಮಾನರದು ತಪ್ಪಿಲ್ಲ ಅಂತ ನಾನು ಹೇಳಲ್ಲ. ಬೇಕಾಗಿರುವಂತ ಇಂಗ್ರೀಡಿಯೆಂಟ್ಸ್ಗಳನ್ನ ಈಗ ಮುಸಲ್ಮಾನರೇ ಹಾಕ್ತಿರ್ತಾರೆ. ಈಗ ನೀವು ಹೇಳಿದ್ರಿ ಬಹುಪತ್ನಿತ್ವ, ಯಾವನೋ ಒಬ್ಬ ಆಗ್ತಾನೆ ಬಹುಪತ್ನಿತ್ವ, ತಲೆ ಕೆಟ್ಟವನು, ಹೆಂಡತಿ ಇರ್ತಾಳೆ, ಹೆಂಡತಿ ಇದ್ರೂ ಕೂಡ ಇನ್ನೊಬ್ಳನ್ ಮದ್ವೆ ಆಗ್ತಾನೆ ಅಂದು ಸಾಕಷ್ಟು ನನ್ನ ಕಣ್ಣೆದ್ರಿಗೆ ನಡೆದಿದೆ.
ಹೌದು,
ಹಂಗಂತ ಹೇಳಿ ಇಡೀ ಇಸ್ಲಾಮನ್ ದೋಷಣೆ ಮಾಡೋದಕ್ಕಾಗೋದಿಲ್ಲ. ಅದನ್ನ ಯಾವನ್ ಫಾಲೋ ಮಾಡ್ತೀಯಾನೆ ಅವನಿಗೆ ಈ ನೆಲದ ಕಾನೂನಿನ ಪ್ರಕಾರ ಒದ್ದು ಬುದ್ಧಿ ಹೇಳಬೇಕು. ಕಾನೂನನ್ನು ಕೂಡ, ಇಸ್ಲಾಮಿಕ್ ಕಾನೂನನ್ನು ಕೂಡ ಇವತ್ತು ಈ ಪುರೋಹಿತಶಾಹಿ, ಮುಸಲ್ಮಾನರಲ್ಲಿರುವಂತಹ ಪುರೋಹಿತಶಾಹಿಗಳು ಟ್ವಿಸ್ಟ್ ಮಾಡಿ ಹಾಕಿದ್ದಾರೆ. ಹಾಗಾಗಿ ಇವತ್ತು ತೀರಾ ಈ muslim ಹೆಣ್ಮಕ್ಳು ಒಂದು ನೋವನ್ನ ಅನುಭವಿಸ್ತಿರೋದಕ್ಕೆ ಕಾರಣ ಏನು ಅಂತ ಅಂದ್ರೆ ಈ ತಿರುಚುವಿಕೆ ಇದೆಯಲ್ಲ, ಈ ತಿರುಚುವಿಕೆ. ಅಂಟಿಲ್ ಅಂಡ್ ಅನ್ಲೆಸ್ ಎಲ್ಲ ಮುಸಲ್ಮಾನರು ಕೂಡ ಇಸ್ಲಾಂ ಹೇಳಿದ್ದನ್ನ ನಿಜವಾಗ್ಲೂ ಪರಿಪಾಲನೆ ಮಾಡ್ತಾ ಹೋದ್ರೆ ಯಾರು ಕೂಡ ನಮ್ಮನ್ನ ಅಪೋಸ್ ಮಾಡಕ್ ಬರಲ್ಲ. ಇವ್ರು ಯಾರೋ ಮಾಡೋ ಒಬ್ರು ಇಬ್ರು ಮಾಡೋ ತಪ್ಪಿಗೆ, ಯಾರೋ ಎಲ್ಲೋ ಕೂತ್ಕೊಂಡಿರೋನ್ ಮಾಡೋ ತಪ್ಪಿಗೆ ಬಲಿಪಶುಗಳಾಗ್ತಾ ಇರೋದು ಯಾರು ಅಂತ ಅಂದ್ರೆ ಜನಸಾಮಾನ್ಯರು.
ಎಲ್ಲೋ ಅಂದರೆ ಈ ಒಂದು 8-10 ವರ್ಷಗಳಲ್ಲಿ ಇಸ್ಲಾಮೋಫೋಬಿಯಾ ಅನ್ನೋದು ತುಂಬ ಹೆಚ್ಚುತ್ತಾ ಇದೆ. ಮೊದಲು ಅಷ್ಟೊಂದು ಅಭದ್ರತೆ ಇರಲಿಲ್ಲ, ಎಲ್ಲ ಅಂತಮ್ಮಂದ್ರ ಥರ ಇದ್ದರು.
ಹೌದು
ಈಗ ಕೆಲವು ಮೊನ್ನೆ ಒಂದು 2 ವರ್ಷದ ಮುಂಚೆ ರೈಲಲ್ಲಿ ಯಾರೋ ಒಬ್ಬ ಸಣ್ಣ ಹುಡುಗ muslim ಅನ್ನೋ ಕಾರಣಕ್ಕೆ ಚುಚ್ಚಿ ಚುಚ್ಚಿ ಎಷ್ಟೋ ಸಲ ಚುಚ್ಚಿ ಕೊಲೆ ಮಾಡ್ತಾರೆ. ಈ ಥರದ್ದೆಲ್ಲ ನಡೀತಾ ಇದೆ.
ಅಬ್ಬಾ,
ಅಂದರೆ ಈ ನಾಜಿಸಮ್ ಅನ್ನೋ ಥರದ್ದು, ಅಂದರೆ ಸರ್ವಾಧಿಕಾರ ಅನ್ನುವಂಥದ್ದು ಮುಸ್ಲಿಮರನ್ನ ದೇಶದಿಂದ ಓಡಿಸ್ಬೇಕು ಅನ್ನೋದು ಅವ್ರದ್ದು ನಿಜವಾದ ಉದ್ದೇಶವ ಅಥವಾ ರಾಜಕೀಯ ಕಾರಣಕ್ಕಾಗಿ ಆ ಥರ ಮಾಡ್ತಾರೆ?
ಗೋಧ್ರಾ ಹತ್ಯಾಕಾಂಡ ಶುರುವಾದಾಗ್ಲೇನೆ ಇವೆಲ್ಲವೂ ಶುರುವಾಯಿತು. ಯಾವಾಗ ಬಿಜೆಪಿ ಪ್ರವರ್ಧಮಾನಕ್ಕೆ ಬಂತೋ, ಬಿಜೆಪಿ ಪ್ರವರ್ಧಮಾನಕ್ಕೆ ಬರೋದಕ್ಕೆ ಮುಖ್ಯವಾದ ಅಸ್ತ್ರವಾಗಿ ಬಳಸ್ಕೊಂಡಿದ್ದಂಥದ್ದೇ ಮುಸಲ್ಮಾನರನ್ನ. ಸೊ ಮುಸಲ್ಮಾನರನ್ನ ಇವರು ಕಂಪ್ಲೀಟ್ಲಿ ಓಡಿಸೋದು ಇಲ್ಲ, ಯಾಕಂದ್ರೆ ನೆಕ್ಸ್ಟ್ ಇವ್ರಿಗೇನು ಅಜೆಂಡಾನೇ ಇರಲ್ವಲ್ಲ.
ಮುಸ್ಲಿಮರು ಇರಬೇಕು,
ಮುಸ್ಲಿಮ್ರು ಇರಬೇಕು, ಮುಸ್ಲಿಮ್ರು ಇದ್ರೆ ಮಾತ್ರ ಬಿಜೆಪಿ ಬೆಳೆ ಬೇಯೋದು ಅನ್ನೋದು ಅವ್ರಿಗೂ ಗೊತ್ತಿದೆ. ಸೊ ಚೂರ್ ಚೂರಾಗಿ ಚೂರ್ ಚೂರಾಗಿ ಚೂರ್ ಚೂರಾಗಿ ಸ್ಪಾರ್ಕಲ್ ಮಾಡೋದು. ನೋಡಿ, ನೀವು ಮೋದಿ ಪಾಕಿಸ್ತಾನಕ್ಕೆ ಹೋಗಿ ಊಟ ಮಾಡ್ಕೊಂಡ್ ಬರ್ತಾರೆ, ಅದೇ ಇಲ್ಲಿ ಯಾವ ಸಾಮಾನ್ಯ muslim ಹೋಗ್ಬಿಡ್ಲಿ ಪಾಕಿಸ್ತಾನಕ್ಕೆ, ಓ ಅಂತ ಗುಲ್ಲೆಬ್ಬಿಸ್ಬಿಡ್ತಾರೆ.
ಮುಸ್ಲಿಮರು ಬದುಕಿರ್ಬೇಕು, ಒಂಥರ ICUನಲ್ಲಿ ಬದುಕಿದಂಗೆ, ಅವ್ರಿಗೆ ಯಾವ ಅಭಿವ್ಯಕ್ತಿ ಇರಬಾರ್ದು.
ICUನಲ್ಲಿ ಬದುಕಿರ್ಬೇಕು, ನೋಡು ತೆಗೆದು ಬಿಡ್ತೀನಿ ಜೀವ ಹೊರಟೋಗುತ್ತೆ, ತೆಗೆದು ಬಿಡ್ತೀನಿ ಜೀವ ಹೊರಟೋಗ್ಬಿಡುತ್ತೆ ಅಂತ ಹೇಳಿ ಕಾಡಿಸ್ಬೇಕು, ಪೀಡಿಸ್ಬೇಕು, ದ್ವಿತೀಯ ದರ್ಜೆಯ ಪ್ರಜೆಗಳನ್ನಾಗಿ ಈ ದೇಶದಲ್ಲಿ ಇಟ್ಕೊಳ್ಬೇಕು ಅನ್ನುವಂಥದ್ದೇ ಬಿಜೆಪಿಯ ಮುಖ್ಯವಾದಂಥ ಅಜೆಂಡಾ.
ಇದಕ್ಕೆಲ್ಲ ಒಂದು ಮುಸ್ಲಿಮರು ತುಂಬ ಸಂಘಟಿತರಾಗಿ ಎಲ್ಲ ಕೆಲಸ ಮಾಡ್ತಿದ್ದಾರೆ. ಈ ಥರದ್ದು ಹೋಗಲಾಡಿಸ್ಲಿಕ್ಕೆ ಇಸ್ಲಾಮೋಫೋಬಿಯಾಕ್ಕೆ ಒಂದು ಪರ್ಯಾಯವಾದ ಐಡಿಯಾಲಜಿನ ಡೆವಲಪ್ ಮಾಡೋ ಥರದ್ದು ಅಥವಾ ಒಂದು ಆಂದೋಲನವನ್ನು ಕಟ್ಟೋ ಥರದ್ದು.
ಖಂಡಿತವಾಗ್ಲೂ ಅದಾಗಬೇಕು. ಆದ್ರೆ ನಾನು ಸಾಕಷ್ಟು ಜನ ಜೊತೆ ಈ ವಿಚಾರನ ಮಾತಾಡಿದಾಗ ನನಗೆ ಬರದೆ ಪೋಲರೈಸೇಷನ್ ಆಗೋಗುತ್ತೆ, ಪೋಲರೈಸೇಷನ್ ಆಗೋಗುತ್ತೆ ಅನ್ನುವಂಥ ಭಯ.
2024ರ ಚುನಾವಣೆಗೂ ಮುಂಚೆ ಒಂದಷ್ಟು muslim ಸಮುದಾಯದ ಇಶ್ಯೂಗಳಿತ್ತು, ಅದನ್ನ ಮಾತಾಡೋಣ ಅಂತಂದಾಗ ಏ ಬಿಡ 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 ಪೋಲರೈಸೇಷನ್ ಆಗೋಗುತ್ತೆ ಅಂತ. ಎಲ್ಲಿವರೆಗೆ ಸ್ವಾಮಿ ಪೋಲರೈಸೇಷನ್ ಆಗುತ್ತೆ ಅಂತ ನಮ್ಮನ್ನ ತೊಂದ್ರೆಲಿ ಇಡ್ತೀರಾ, ನಮ್ಮನ್ನ ಕಷ್ಟದಲ್ಲಿ ಇಡ್ತೀರಾ?
ಈ ಇಸ್ಲಾಮೋಫೋಬಿಯಾವನ್ನು ಹರಡಿಸಿ ಹರಡಿಸಿ ಇವತ್ತು ಚುನಾವಣೆ ಹತ್ರ ಬಂದಂಗೆ ಅದನ್ನ ಮೋದಿಯವರೇ ಜಾಸ್ತಿ ಮಾತಾಡ್ತಾ ಹೋದ್ರು. ನಿಮ್ಮ ಮಂಗಳ ಸೂತ್ರವನ್ನು ಕಸಿದುಕೊಂಡು ಅವ್ರಿಗೆ ಕೊಡ್ತಾರೆ ಅನ್ನೋ ಥರದ್ದೆಲ್ಲ ಹೇಳಿದರು. ಅಂಥದ್ರಲ್ಲಿ ಹೇಗೆ ಅನಿಸ್ತಿದೆ ಈಗ? ಇಲ್ಲ, ಲೋಕಸಭೆ ಇಲೆಕ್ಷನ್ ಮುಗೀತು, ರಿಸಲ್ಟ್ ಏನು ಬರ್ಬೋದು ಅನಿಸ್ತಿದೆ ನಿಮಗೆ?
ಆಶಾಭಾವನೆ ಇದೆ. ಯಾಕೆ ಅಂತ ಹೇಳಿದ್ರೆ ಇಡೀ ದೇಶದಲ್ಲಿ ನಿರುದ್ಯೋಗದ ಬಗ್ಗೆ ಜಾಸ್ತಿ ಚರ್ಚೆ ಆಗಿದೆ, ಈ ಹಿಂದೆಗಿಂತ ಜಾಸ್ತಿ ಚರ್ಚೆ ಆಗಿದೆ. ಮತ್ತೆ ಈ ಕೋವಿಡ್ ನಂತರ ಗುಳೆ ಹೋದಂತಹ ಜನಗಳಿದಾರಲ್ಲ, ಕಾಲ್ನಡಿಗೆಯಲ್ಲಿ ನಡ್ಕೊಂಡು ಹೋದ ಜನ, ಅವರ ಆಕ್ರೋಶ ಸರಿಯಾಗಿ ವರ್ಕೌಟ್ ಆದ್ರೆ ಬಿಜೆಪಿಯನ್ನ ಅವರು ಖಂಡಿತವಾಗ್ಲೂ ಒಪ್ಪೋದಿಲ್ಲ. ಮೂರನೇದಾಗಿ ಇವರು ಈ GDP ಮಾಡಿರುವಂಥ ಸಮಸ್ಯೆಗಳು, ಫಾರಿನ್ ಅಫೇರ್ಸ್ ಅಲ್ಲಿ ಮಾಡಿರುವಂಥ ಸಮಸ್ಯೆಗಳು, ಜೊತೆಗೆ ಮಹಿಳೆಯರಿಗೆ ಎಸ್ಪೆಷಲಿ ಒಂದು ಸೆಕ್ಯೂರ್ಡ್ ಫೀಲ್ ಇಲ್ಲದೆ ಇರುವಂಥದ್ದು ಈ ಸರ್ಕಾರದಲ್ಲಿ, ಇವೆಲ್ಲವೂ ಕೂಡ ಜನರಿಗೆ ಅಟ್ಲೀಸ್ಟ್ ನಾಟಿದೆ. ಈ ಹಿಂದೆಗಿಂತ. ಈ ಹಿಂದೆ ಒಂದು ಮೋದಿ ಆರ ಅಂತ ಏನಿತ್ತು ಅಥವಾ ಮೋದಿ ಎರಾ ಅಂತ ಏನ್ ಬಿಲ್ಡ್ ಮಾಡ್ಕೊಂಡಿದ್ರು, ಆ ಮೋದಿಯ ಆರ ಅನ್ನುವಂಥದ್ದು ಕುಸಿದು ಬಿದ್ದಿದೆ, ಸ್ವಲ್ಪ ಮಟ್ಟಿಗಾದ್ರೂ ಕುಸಿದು ಬಿದ್ದಿದೆ. ಈ ಸ್ವಲ್ಪ ಮಟ್ಟಿಗೆ ಕುಸಿದು ಬಿದ್ದಿರುವಂಥದ್ದು ಪಾಸಿಟಿವ್ ಸೈಡ್ ಆಗಿ ಮತಗಳಾಗಿ ಪರಿವರ್ತನೆ ಆದ್ರೆ ಖಂಡಿತವಾಗ್ಲೂ ಕೂಡ ಮೋದಿ ಮನೆಗೆ ಹೋಗುವಂತ ಸಾಧ್ಯತೆ ಇದೆ.
ಇಲ್ಲ, ಬಟ್ ಇದೊಂದ್ಸಲ ಮೋದಿಯವರೇ ಬರ್ತಾರೆ ಅನ್ನೋ ಥರದ್ದು ಒಂದು ಇದೆ ಅನಿಸುತ್ತಲ್ವ? ಅವ್ರ ಹತ್ರ ದೇಶ ಇದೆ, ಭಾಷೆ ಹಿಂದಿ ಭಾಷೆ ಇದೆ, ಗಡಿ ಇದೆ, ಸೈನಿಕರಿದ್ದಾರೆ, ಈ ರಾಷ್ಟ್ರೀಯತೆಯನ್ನು ಅವರು ಇದನ್ನು ತುಂಬಿ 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 ಈ ಏನು ಒಂದು ಪ್ರಜ್ಞಾವಂತರು ಒಂದು 20-30% ಮಾತ್ರ ಇರ್ತಾರೆ ಅಂತ ಅನ್ಸುತ್ತೆ. ಉಳಿದವರೆಲ್ಲ ಫಾಲೋವರ್ಸ್ ಆಗೇ ಇರ್ತಾರೆ ಸೊಸೈಟಿಯಲ್ಲಿ ಸಾಮಾನ್ಯವಾಗಿ.
ಅದೇ ವಾಟ್ಸಪ್ ಯೂನಿವರ್ಸಿಟಿಗಳಲ್ಲಿ ಗ್ರಾಜುಯೇಟ್ಗಳಾದವರು, ಈ ವಾಟ್ಸಪ್ ಯೂನಿವರ್ಸಿಟಿ ದೊಡ್ಡ ಸಮಸ್ಯೆ.
ಹಾ, ಹೌದು ಹೌದು ಹೌದು.
ಆದ್ರೆ ಅರ್ಥ ಮಾಡ್ಕೊಳ್ಬೇಕು ಜನರು.
ಅಂಥವರಲ್ಲೂ ಕೂಡ ವೈಚಾರಿಕ.
ನನಗೆ ಅನ್ಸುತ್ತೆ ಜನರು ಅರ್ಥ ಮಾಡ್ಕೊಳ್ತಿದ್ದಾರೆ, ದೇಶ ಅಂದ್ರೆ ಬರೀ ಗಡಿ ಅಲ್ಲ, ಭಾರತ ಅಂದ್ರೆ ಬರೀ ಭೂಪಟ ಅಲ್ಲ, ಭಾರತದ ಒಳಗಡೆ ಇರುವಂತಹ ಜನರ ನೋವುಗಳು, ಆಕ್ರೋಶಗಳು ಅಂತ ಹೇಳಿ. ಬಿಹಾರಲ್ಲಿ ಬೇರೆ ತರದ್ದೊಂದು ಅಪೋಸಿಷನ್ ಬಿಜೆಪಿ ಬಗ್ಗೆ ಶುರು ಆಗಿದೆ, ಅಥವಾ ಕಾಸ್ಟಿಸಮ್ ಆಗಿರ್ಬೋದು, ಇವೆಲ್ಲ ಒಂದಷ್ಟು ಇಶ್ಯೂಗಳಲ್ಲಿ ರೈಸ್ ಆಗಿದೆ. ಮಹಾರಾಷ್ಟ್ರದಲ್ಲಿ ಇವಾಗ ಶಿವಸೇನೆ ಬೈಫಕೇಟ್ ಆಗಿರುವಂತಹ ಸಾಧ್ಯತೆಗಳು, ಮತ್ತೆ karnataka ದಲ್ಲಿ ಫುಲ್ ಸ್ವೈಪ್ ಮಾಡಿದ್ರು. ಈ ಸತಿ ನೀವು ಹಂಗೆ ಹೇಳ್ತೀರಾ karnataka ದಲ್ಲಿ ಅದೇ ರೀತಿ ಆಗುತ್ತೆ ವಾತಾವರಣ ಅಂತ? ಖಂಡಿತವಾಗ್ಲೂ ಇಲ್ಲ. ತಮಿಳ್ನಾಡು ಬಿಜೆಪಿಗೆ ಸೀಟೇ ಸಿಗೋದಿಲ್ಲ, ಕೇರಳ ಸಿಗೋದಿಲ್ಲ, ಮತ್ತೆ ಎಸ್ಪೆಷಲಿ ಸೌತ್ ಅಲ್ಲಿ ಅವ್ರಿಗೆ ಸಂಖ್ಯೆ ಒಂದು 25ರಿಂದ 26 ಸಂಖ್ಯೆ ಕಡಿಮೆ ಆಗುತ್ತೆ. ಮತ್ ನಾರ್ತ್ಗೆ ಹೋದಾಗ್ಲೂ ಕೂಡ ಡೆಲ್ಲಿನಲ್ಲಿ ವಾತಾವರಣ ಬೇರೆ ತರ ಇದೆ. ಡೆಲ್ಲಿನಲ್ಲಿ ಕಳೆದ ಬಾರಿ ತಗೊಂಡಷ್ಟು ಅವ್ರು ತಗೊಳಕ್ ಸಾಧ್ಯ ಇಲ್ಲ. ಮತ್ತೆ ಬೇರೆ ಇನ್ನೊಂದೆರಡು ರಾಜ್ಯಗಳಲ್ಲಿ ತಟಸ್ಥವಾಗಿ ಇದ್ರೂ ಕೂಡ ಒಡಿಶಾದಲ್ಲಿ ಒಂದಷ್ಟು ಹೊಡೆತ ಬೀಳುವಂತ ಸಾಧ್ಯತೆ ಇದೆ. ಸೊ ಇವೆಲ್ಲವನ್ನ ನೋಡಿದಾಗ ಒಂದು ಪಾಸಿಟಿವ್ ವೈಬಲ್ಲಿ ಇರಬಹುದು. ಒಂದ್ ಸಣ್ಣ ಮಾರ್ಜಿನ್ ಅಲ್ಲಿ ಗೆದ್ರು ಕೂಡ ಅವ್ರ ಪವರ್ಗೆ ಬಂದ್ರು ಕೂಡ ಒಂದ್ ಸಣ್ಣ ಮಾರ್ಜಿನ್ ಅಲ್ಲಿ ಪವರ್ಗೆ ಬರುವಂತ ಸಾಧ್ಯತೆ ಇರುತ್ತೆ.
ಈ ಪ್ರಜ್ವಲ್ ರೇವಣ್ಣ ಅವರ ಒಂದು ಕಾಮ ವಿಕೃತಿ ರಾಜ್ಯಾದ್ಯಂತ ದೊಡ್ಡ ಸಂಚಲನ ಮಾಡ್ತಿದೆ. ಅದು ನೋಡಿಬಿಟ್ರೆ ಮಹಿಳೆಯರು ಕೂಡ ಇದು ಮಹಿಳೆಯರ ಸ್ಥಿತಿಗತಿ ಯಾವ ಥರ ಇದೆ ರಾಜಕೀಯದಲ್ಲಿ?
ಅಸಹ್ಯ ಅಂತ ಅನ್ಸುತ್ತೆ, ವಾಮಿಟ್ ಮಾಡ್ಬೇಕು ಅನ್ನೋ ಅಷ್ಟು ಅಸಹ್ಯ ಅನ್ಸುತ್ತೆ. ಇಂಥ ಥರ್ಡ್ ಕ್ಲಾಸ್ಗೆ ನಾವು ಎನರ್ಜೆಟಿಕ್ ಲೀಡರ್ ಅಂತ ಕರೆದ್ವಾ, ಇಂಥ ಥರ್ಡ್ ಕ್ಲಾಸ್ಗೆ ನಾನು ಅಣ್ಣ ಅಂತ ಹೇಳಿ ರಕ್ಷಾಬಂಧನದ ರಾಖಿ ಕಟ್ಟಿದ್ನ ಅನ್ನುವಂಥ ಅಸಹ್ಯವಾದಂಥ ಫೀಲಿಂಗ್ ನನ್ನಲ್ಲಿ ಶುರುವಾಯ್ತು. ಇಂಥ ಥರ್ಡ್ ಕ್ಲಾಸ್ಗಳು ಇಂಥ ಜಮೀನ್ದಾರಿ ಪದ್ಧತಿಯನ್ನ ಬಳಸ್ಕೊಂಡು, ಇಂಥ ಒಂದು ಮೈಂಡ್ ಸೆಟ್ ಅನ್ನ ಇಟ್ಕೊಂಡು ತನ್ನ ಹತ್ರ ಬರೋ ಎಲ್ಲ ಹೆಣ್ಣು ಮಕ್ಕಳನ್ನು ಈ ತರ ಉಪಯೋಗಿಸ್ಕೊಂಡಿರೋ ನಿದಾನಲ್ಲ ಇವನು. ನಿಜವಾಗ್ಲೂ ಕೂಡ, ನಿಜವಾಗ್ಲೂ ಭಾರತೀಯರು ನಾವೇನು ಭಾರತೀಯನ್ನ ಮಾತೆ ಅಂತ ಪೂಜೆ ಮಾಡ್ತೀವಿ, ಅದ್ ಬಿಜೆಪಿ ಅವರಾಗಿರ್ಲಿ, JDS ಅವರಾಗಿರ್ಲಿ, ಕಾಂಗ್ರೆಸ್ ಅವರಾಗಿರ್ಲಿ, ನಿಜವಾಗ್ಲೂ ನಿಮ್ಮ ನಿಮ್ಮ ತಾಯಿಯರನ್ನ ನೀವು ಗೌರವಿಸೋದೇ ಆದ್ರೆ ಈ ಕೃತ್ಯವನ್ನ ಖಂಡಿಸ್ಬೇಕು.
ಅದು ರೋಗ ಅನ್ಸುತ್ತಲ್ಲ ಅವನಿಗೆ, ಅದು ಥರದೊಂದು
ವಿಕೃತಿ, ಅದು ವಿಕೃತಿ, ವಿಕೃತದ ಚಟ ಅದು. ಬೇರೆ ಯಾರಾದ್ರೂ ಇಂಥದ್ದಾಗಿರ್ತಿದ್ರೆ ನೇಣು ಹಾಕೊಂಡು ಸತ್ತೋಗ್ಬಿಟ್ಟಿರೋರು. ಇನ್ನು ಬದುಕಿದ್ದಾರೆ ಅಂತ ಅಂದ್ರೆ ಮೂರು ಬಿಟ್ಟವರು ಊರಿಗೆ ದೊಡ್ಡವರು ಅನ್ನುವಂಥ ಗಾದೆ ಸತ್ಯ ಅಂತ ಅನ್ಸುತ್ತೆ. ಇಂತಹವ್ರನ್ನ ರಾಜಕೀಯ ವಲಯದಿಂದ ದೂರ ಇಟ್ರೆ ಮಾತ್ರ ನಾಳೆ ಹೆಣ್ಣು ಮಕ್ಕಳು ರಾಜಕೀಯಕ್ಕೆ ತೆರೆದುಕೊಳ್ತಾರೆ ವಿನಃ ಇಂಥ ವಿಕೃತಿಗಳಿಗೆ ಜನ ಪ್ರೋತ್ಸಾಹ ಕೊಟ್ಕೊಂಡು ಇಂತಹ ವಿಕೃತ ಮನಸ್ಥಿತಿಗಳಿಗೆ ಶಿಕ್ಷೆ ಕೊಡದೆ ಹಾಗೆ ಬಿಟ್ರೆ ಹೆಣ್ಣು ಮಕ್ಕಳು ರಾಜಕೀಯ ವಲಯದಿಂದ ತುಂಬಾ ಡಿಸ್ಟೆನ್ಸ್ ಅನ್ನ ಕಾಪಾಡ್ಕೊಂಡ್ಬಿಡ್ತಾರೆ. ಅಸಹ್ಯ, ಅಸಭ್ಯ ಮತ್ತು ಅನ್ಟಚಬಲ್ ಫೀಲು ರಾಜಕಾರಣದ ಬಗ್ಗೆ ಹೆಣ್ಮಕ್ಳಿಗೆ ಶುರು ಆಗೋಗುತ್ತೆ. ಇವಾಗಲೇ ಇವನ್ ಇನ್ಸಿಡೆಂಟ್ ಇಂದಾನೆ ರಾಜಕೀಯದಲ್ಲೇ ಇರುವಂತಹ ಹೆಣ್ಮಕ್ಳನ್ನೇ ಎಲ್ಲ ವಾರೆ ನೋಟದಲ್ಲಿ ನೋಡುವಂತ ಸಿಚುವೇಶನ್ ಶುರು ಆಗಿದೆ.
ಧನ್ಯವಾದಗಳು najma ಅವರೇ.
Thank you, thank you so much.
ಸಾಕಷ್ಟು ಇವತ್ತಿನ ವರ್ತಮಾನದ ಬಿಕ್ಕಟ್ಟುಗಳ ಬಗ್ಗೆ ಮತ್ತು ಮುಸ್ಲಿಮರ ಪರಿಸ್ಥಿತಿ ಬಗ್ಗೆ, ಇಸ್ಲಾಮೋಫೋಬಿಯಾ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ. ನಿಮ್ಮ ರಾಜಕೀಯ ಭವಿಷ್ಯ ಉಜ್ವಲವಾಗಿರಲಿ. ಅದ್ರ ಜೊತೆಗೆ ನೀವು ಒಬ್ಬ ಒಳ್ಳೆ ಲೇಖಕಿ, ಕವಿತೆ ಬರೆಯೋದನ್ನು, ಬರಹಗಳನ್ನ ಬರೆಯೋದನ್ನು ಬಿಡಬೇಡಿ, ಮುಂದುವರಿಸಿ ಅಂತ ಹೇಳ್ತಾ ನಿಮಗೆ ಧನ್ಯವಾದಗಳು.
Thank you, thank you, thank you.